ಎಕ್ಸಾಕ್ಟ್ಲಿ ನನಗೆ ಇಲ್ಲಿ ಇಮಿಡಿಯೇಟ್ ಆಗಿ ಪ್ರೈಸ್ ಬೌನ್ಸ್ ಆಗಿರೋದು ನಿಯರ್ಲಿ 4% ಬೌನ್ಸ್ ಆಗಿದೆ. ಅಂಡ್ ಈ ಲೊಕೇಶನ್ ಇಮಿಡಿಯೇಟ್ ಆಗಿ ಪ್ರೈಸ್ ಬೌನ್ಸ್ ಆಗಿರೋದು ಬಂದು ನನಗೆ 13% ನನಗೆ ಇಂಟ್ರಾಡೇ ನಲ್ಲಿ ಪ್ರೈಸ್ ಅನ್ನೋದು ಬಿಗ್ ಮೂವ್ ಹೋಗ್ತಾ ಇದೆ. ಸೊ ವೀಕ್ಲಿ ಬಯರ್ ಸ್ಟ್ರೆಂತ್ ಅಲ್ಲಿ ಇದೆ, ಡೈಲಿ ಬಯರ್ ಸ್ಟ್ರೆಂತ್ ಅಲ್ಲಿ ಇದೆ ಅಂಡ್ ಮಂತ್ಲಿ ಬಯರ್ ಸ್ಟ್ರೆಂತ್ ಅಲ್ಲಿ ಇದೆ. 5 ಮಿನಿಟ್ಸ್ ಅಲ್ಲಿ ಜಸ್ಟ್ ಬಯರ್ ಸ್ಟ್ರೆಂತ್ ಗೆ ಶಿಫ್ಟ್ ಆಗ್ತಾ ಇದೆ. RSI 60 to 70 trade ಆಗ್ತಿರ್ಬೇಕು, ಡೈಲಿ ಕ್ಯಾಂಡಲ್ ಅಲ್ಲಿ ಎಬೋ 50 ಇರಬೇಕು, ವೀಕ್ಲಿ ಕ್ಯಾಂಡಲ್ ಅಲ್ಲಿ ಅಂಡ್ 5 ಮಿನಿಟ್ಸ್ ಕ್ಯಾಂಡಲ್ ನನಗೆ ಏನಿರಬೇಕು, 60 to 70 cross ಆಗಬೇಕು. ಆ ಕರೆಂಟ್ ಕ್ಯಾಂಡಲ್ ಏನಿದೆ ಅದು ಕ್ರಾಸ್ ಆಗ್ಬೇಕು ನನಗೆ. ಸೊ ಫಸ್ಟ್ ನಾವು Chartink ಹೋಗೋಕ್ಕಿಂತ ಬಿಫೋರ್ ನಿಮಗೆ ಕ್ಲಾರಿಟಿ ಇರಬೇಕು, ಟೆಕ್ನಿಕಲಿ ನನಗೆ ಏನು ಬೇಕು Chartink ಅಲ್ಲಿ ನಾನು ಬಿಲ್ಡ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಸೆಷನ್ ನಾವು Chartink ಮಲ್ಟಿ ಟೈಮ್ ಫ್ರೇಮ್ ಬಗ್ಗೆ ತಿಳ್ಕೊಳ್ಳೋಣ. ಸ್ನೇಹಿತರೆ, ನಾನು ನಿಮಗೆ ಮಲ್ಟಿ ಟೈಮ್ ಫ್ರೇಮ್ ಹೇಳ್ಕೊಡ್ತೀನಿ. ಮಲ್ಟಿ ಟೈಮ್ ಫ್ರೇಮ್ ಜೊತೆಗೆ multi time frame with multi indicator ಸಹ ಹೇಳ್ಕೊಡ್ತೀನಿ ಇವತ್ತಿನ ಸೆಷನ್. ಹೇಗೆ ನಾವು Chartink ನ ಯೂಸ್ ಮಾಡ್ಕೊಂಡು single indicator with multi time frame, multi indicator with multi time frame, ಈ ಎರಡನ್ನೂ ಸಹ ನಾವು ಡೀಟೇಲ್ ತಿಳ್ಕೊಂತ ಹೋಗೋಣ, ಹೇಗೆ ನಾವು ಐಡೆಂಟಿಫೈ ಮಾಡೋದು ಅಂತ ಹೇಳ್ಬಿಟ್ಟು. ಸೊ ಫಸ್ಟ್ ನಾವು Chartink ಹೋಗೋಕ್ಕಿಂತ ಬಿಫೋರ್ ನಿಮಗೆ ಕ್ಲಾರಿಟಿ ಇರಬೇಕು, ಟೆಕ್ನಿಕಲಿ ನನಗೆ ಏನು ಬೇಕು Chartink ಅಲ್ಲಿ ನಾನು ಬಿಲ್ಡ್ ಮಾಡಕ್ಕೆ ಅಂತ ಹೇಳ್ಬಿಟ್ಟು. ಲೆಟ್ಸ್ ಈಗ ನಾನು ಯಾವುದೋ ಒಂದು ಇಂಡಿಕೇಟರ್ ತಗೊಂತೀನಿ. RSI ಒಂದು ಇಂಡಿಕೇಟರ್. ಸೊ ಇಂಡಿಕೇಟರ್ ಅಲ್ಲಿ ಬೇಸಿಕಲಿ ಏನಾಗುತ್ತೆ, ನಮಗೆ ಅದೊಂದು ಇಂಡಿಕೇಶನ್ ನ ಕೊಡುತ್ತೆ. ಪ್ರೈಸ್ ಇಲ್ಲಿಂದ ಮೊಮೆಂಟಮ್ ಸ್ಟ್ರೆಂತ್ ಬರುತ್ತಾ, ಬಾಟಮ್ ಔಟ್ ಬರುತ್ತಾ, ಇಲ್ಲಿಂದ ಡೌನ್ ಹೋಗುತ್ತಾ ಅಂತ ಏನೊಂದು ಇಂಡಿಕೇಶನ್ ಕೊಡುತ್ತೆ. ಅದಕ್ಕೆ ನಾವು ಇಂಡಿಕೇಟರ್ಸ್ ಅಂತ ಕರಿತೀವಿ. ಈಗ ನೀವು ಅಬ್ಸರ್ವ್ ಮಾಡಿ, ಲೆಟ್ಸ್ ನಮಗೆ ಮೊಮೆಂಟಮ್ ಅಂತ ನೋಡಿದಾಗ ಅಂದ್ರೆ, ಸರ್ ನಾನು ಇವತ್ತು ಬೈ ಮಾಡಬೇಕು ಸರ್, ನಾಳೆನೆ ನನಗೆ ಒಂದು 5% ಮೊಮೆಂಟಮ್ ಬಂದ್ಬಿಡ್ಬೇಕು ಇಂಟ್ರಾಡೇನಲ್ಲಿ, 10% ಇಂಟ್ರಾಡೇನಲ್ಲಿ ನಂಗೆ ಮೊಮೆಂಟಮ್ ಬಂದ್ಬಿಡ್ಬೇಕು, ಆ ತರ ಒಂದು ಸ್ಟ್ರಾಟಜಿ ಹೇಳಿ ಸರ್ ಅಂತ ಕೇಳ್ತೀರಾ. ಸೊ ಆದ್ರೆ ಆ ಸ್ಟ್ರಾಟಜಿ ಜೊತೆಗೆ ಆ ತರ ಮೊಮೆಂಟಮ್ ಬರೋ ಟೈಮಲ್ಲಿ ನನಗೆ ಸ್ಟಾಕ್ಸ್ ಬೇಕಾಗತ್ತಾ, ಯಾವ ಸ್ಟಾಕ್ ಅಲ್ಲಿ ಮೊಮೆಂಟಮ್ ಸ್ಟ್ರೆಂತ್ ಇದೆ ಅಂತ. ಸೊ ಅದನ್ನ ಐಡೆಂಟಿಫೈ ಮಾಡಕ್ಕೆ ನಾವು ಯೂಸ್ ಮಾಡಿದ್ರೆ ಮಲ್ಟಿ ಟೈಮ್ ಫ್ರೇಮ್ ಅಂತ. ಸೊ ಇನ್ನ ಒಂದು ಹೇಳ್ತೀನಿ ನೋಡಿ, multi time frame one of the most powerful analysis ಅಂತಾನು ಕರಿತೀವಿ. ಏನಕ್ಕೆ ಅಂತಂದ್ರೆ, ಈಗ ನೀವು ಅಬ್ಸರ್ವ್ ಮಾಡಿ, ಯಾವ್ದೋ ಒಂದು ಸ್ಟಾಕ್, let's ನಾನೀಗ ಒಂದು ಬೊಲಿಂಜರ್ ಬ್ಯಾಂಡ್ ಅಂತ ನಾನು ಅಪ್ಲೈ ಮಾಡ್ತಾ ಇದೀನಿ. ಸೊ ಬೊಲಿಂಜರ್ ಬ್ಯಾಂಡ್ ಅಲ್ಲಿ ಎಬೋ ಮಿಡಿಲ್ ಬ್ಯಾಂಡ್ ಟ್ರೇಡ್ ಆಗ್ತಾ ಇದೆ. ಇದರ ಅರ್ಥ ಅಂದ್ರೆ ಬುಲ್ಸ್ ಕಂಟ್ರೋಲ್ ಅಲ್ಲಿ ಇದೆ ಅಂತ ಅರ್ಥ. ಅದೇ ರೀತಿ RSI above 60 trade ಆಗ್ತದೆ, ಇದರ ಅರ್ಥ ಅಗ್ರೆಸಿವ್ ಮೊಮೆಂಟಮ್ ಸ್ಟ್ರೆಂತ್ ಅಲ್ಲಿ ಇದೆ ಅಂತ ಅರ್ಥ. ಸೊ ಇದರ ಸ್ಟಾಕ್ ಅಲ್ಲಿ ನಿಮಗೆ ಸಡನ್ ಆಗಿ ಮೊಮೆಂಟಮ್ ಬರೋ ಚಾನ್ಸಸ್ ತುಂಬಾ ತುಂಬಾ ಇರುತ್ತೆ. ಸೊ ಈ ತರ ಮಲ್ಟಿ ಟೈಮ್ ಫ್ರೇಮ್ ನಮ್ಗೆ ಏನಾಗುತ್ತೆ ಅಂದ್ರೆ, ಬೇಸಿಕಲಿ ಈಗ ಆಲ್ರೆಡಿ ಸ್ಟಾಕ್ ಡೈಲಿ ಕ್ಯಾಂಡ್ಲು ಮೇಲ್ಗಡೆನೆ ಟ್ರೇಡ್ ಆಗ್ತಿದೆ, ಮಿಡಲ್ ಬೊಲಿಂಜರ್ ಬ್ಯಾಂಡ್ ಮೇಲೆ ಟ್ರೇಡ್ ಆಗ್ತಿದೆ, weekly candle middle Bollinger band ಮೇಲೆ ಟ್ರೇಡ್ ಆಗ್ತಿದೆ, monthly candle middle Bollinger band ಮೇಲ್ಗಡೆನೆ ಟ್ರೇಡ್ ಆಗ್ತಿದೆ and 5 minutes candle middle Bollinger band ನ ಜಸ್ಟ್ ಕ್ರಾಸ್ ಮಾಡಿದೆ ಅಂತ ತಿಳ್ಕೊಳ್ಳೋಣ. ಸೊ ವೀಕ್ಲಿ ಬಯರ್ ಸ್ಟ್ರೆಂತ್ ಅಲ್ಲಿ ಇದೆ, ಡೈಲಿ ಬಯರ್ ಸ್ಟ್ರೆಂತ್ ಅಲ್ಲಿ ಇದೆ ಅಂಡ್ ಮಂತ್ಲಿ ಬಯರ್ ಸ್ಟ್ರೆಂತ್ ಅಲ್ಲಿ ಇದೆ. 5 ಮಿನಿಟ್ಸ್ ಅಲ್ಲಿ ಜಸ್ಟ್ ಬಯರ್ ಸ್ಟ್ರೆಂತ್ ಗೆ ಶಿಫ್ಟ್ ಆಗ್ತಾ ಇದೆ. ಅವಾಗ ನೀವೇ ಯೋಚನೆ ಮಾಡಿ, ನಿಮ್ಮ ಅಕ್ಯುರೇಸಿ ಅನ್ನೋದು ನೆಕ್ಸ್ಟ್ ಲೆವೆಲ್ಗೆ ತಗೊಂಡು ಹೋಗ್ಬೋದು ಮಲ್ಟಿ ಟೈಮ್ ಫ್ರೇಮ್ ಯೂಸ್ ಮಾಡೋದ್ರಿಂದ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಮಲ್ಟಿ ಟೈಮ್ ಫ್ರೇಮ್ ಸ್ಕ್ರೀನರ್ಸ್ ನ ಯೂಸ್ ಮಾಡ್ಕೊಂಡು ಆ ಥರ ಸ್ಟಾಕ್ಸ್ ನ ಐಡೆಂಟಿಫೈ ಮಾಡ್ತೀವಿ. ಸೊ ಅದು ಹೇಗೆ ಅಂತ ನಿಮ್ಗೆ ಡೀಟೇಲ್ ಆಗಿ ತೋರಿಸ್ಕೊಡ್ತೇನೆ. ಈಗ ಫಸ್ಟ್ ನನ್ಗೆ ಏನ್ ಬೇಕು, ಲೆಟ್ಸ್ ನಾನು ಬೊಲಿಂಜರ್ ಬ್ಯಾಂಡ್ ಡಿಸೇಬಲ್ ಮಾಡ್ತಾ ಇದೀನಿ. ಸೊ ನನಗೆ RSI ಅನ್ನೋ ಒಂದು ಇಂಡಿಕೇಟರ್ ನಾನು ನಿಮಗೆ ಬೆಟರ್ ನಾನು ಏನ್ ಮಾಡ್ತೀನಿ ಅಂದ್ರೆ ಒಂದು ಮೂರು ವ್ಯೂ ಇಟ್ಕೊಂಡು ತೋರಿಸ್ತೀನಿ ನಿಮ್ಗೆ. ಸೊ ಮೂರು ವ್ಯೂ ಅಲ್ಲಿ ಈಗ ಫಸ್ಟ್ ಏನೀಗ ಟ್ಯಾಬ್ ನೋಡ್ತಿದ್ರೆ ಇದು ಬಂದು ಡೈಲಿ ಕ್ಯಾಂಡಲ್ ಇಟ್ಕೊಂತೀನಿ, ಸೆಕೆಂಡ್ ಟ್ಯಾಬ್ ಬಂದು ನಾನು ವೀಕ್ಲಿ ಕ್ಯಾಂಡಲ್ ಇಟ್ಕೊಂತೀನಿ ಅಂಡ್ ಥರ್ಡ್ ಟ್ಯಾಬ್ ಬಂದು ನಾನು 5 ಮಿನಿಟ್ಸ್ ಕ್ಯಾಂಡಲ್ ಇಟ್ಕೊಂತೀನಿ. ಸೊ ಈಗ ಡೈಲಿ ಕ್ಯಾಂಡಲ್ ಫಸ್ಟ್ ಟ್ಯಾಬ್ ಇದೆ, ಸೆಕೆಂಡ್ ಟ್ಯಾಬ್ ಬಂದು ಲೆಟ್ಸ್ ನಾನು ವೀಕ್ಲಿ ಕ್ಯಾಂಡಲ್ ಇಟ್ಕೊಂತಾ ಇದ್ದೀನಿ ಅಂಡ್ ಥರ್ಡ್ ಟ್ಯಾಬ್ ಅಲ್ಲಿ ಬಂದು ನಾನು 5 ಮಿನಿಟ್ಸ್ ಟೈಮ್ ಫ್ರೇಮ್ ಇಟ್ಕೊಂತಾ ಇದ್ದೀನಿ. ಈಗ ನಾವು ಯಾವ ತರ ಬೇಸಿಸ್ ಮೇಲೆ ನಾವು RSI momentum expect ಮಾಡ್ತಿದೀವಿ ಅಂತಂದ್ರೆ, ನನಗೆ RSI one daily candle ನನಗೆ 60 to 70 ಬರಬೇಕಾಗಿರುತ್ತೆ. ಸೊ RSI 60 to 70 ಆಗ್ತಿರ್ಬೇಕು.
ಲೆಟ್ಸ್ ಈ ಒಂದು ಲೊಕೇಶನ್ 60 to 70 trade ಆಗ್ತಿದೆ. At the same time weekly candle ನನ್ಗೆ ಏನಾಗಬೇಕು, ಲೆಟ್ಸ್ ನನಗೆ ಮೋರ್ ದೆನ್ 50 ಇರ್ಬೇಕಂತ ತಿಳ್ಕೊಳ್ಳೋಣ. ಅಂದ್ರೆ 50 ಬಂದು ನನಗೆ ಬಯಸ್ ಕಂಟ್ರೋಲ್, 60 to 70 ಬಂದು ಮೊಮೆಂಟಮ್ ಸ್ಟ್ರೆಂತ್, 50 ಲೆವೆಲ್ ಬಂದು buyers control, above 50 buyers control, below 50 sellers control. ಅದು ಬೇಸಿಕ್ ಅನಾಲಿಸಿಸ್ ಹೇಳುತ್ತೆ RSI indicator ಅಲ್ಲಿ. ಲೆಟ್ಸ್ ಅದ್ರ ಮೇಲ್ಗಡೆ ಇರಬೇಕು. ನೆಕ್ಸ್ಟ್ 5 ಮಿನಿಟ್ಸ್ ಅಲ್ಲಿ ಏನ್ ಮಾಡ್ತೀನಿ, ಲೆಟ್ಸ್ ಈ ತರ ಒಂದು ಕಂಡೀಷನ್, ಈಗ 50 to 60 ನನಗೆ ಕ್ರಾಸ್ ಆಗಿದ್ದು ಯಾವಾಗ ಅಂದ್ರೆ 60 ಕ್ರಾಸ್ ಆಗಿದ್ದು 17ನೇ ತಾರೀಕು ಫೆಬ್ರವರಿ. ಸೊ ನಾನು 5 ನಿಮಿಷದ ಕ್ಯಾಂಡಲ್ 17ನೇ ತಾರೀಕು ಫೆಬ್ರವರಿಗೆ ಬರ್ತೇನೆ. ಇಲ್ಲಿ ನೋಡಿ, ಈ ಒಂದು ಇದ್ರಲ್ಲಿ ನಾನು 17ನೇ ತಾರೀಕು ಫೆಬ್ರವರಿಗೆ ಬರ್ತಿದ್ದೀನಿ. 17ನೇ ತಾರೀಕು ಫೆಬ್ರವರಿ ನಾನು ನೋಡೋದಾದ್ರೆ ನನಗೆ ಈ ಒಂದು ಡೇ ಏನ್ ಇಲ್ಲಿ ನೋಡ್ತಿದ್ರ, ಈ ಪರ್ಟಿಕ್ಯುಲರ್ ಡೇ 17 ನನಗೆ ಕ್ರಾಸ್ ಓವರ್ ಆಗಿ ಕ್ಲೋಸಿಂಗ್ ಟೈಮಲ್ಲಿ ಕನ್ಫರ್ಮ್ ಆಗಿದೆ. 18ನೇ ತಾರೀಕು ಬೆಳಗ್ಗೆ ಅಥವಾ ಥ್ರೂ ಔಟ್ ಡೇ ನನಗೆ ಎಂಟ್ರಿ ಆಪರ್ಚುನಿಟಿನ ಹುಡುಕ್ತೇನೆ, ಅಂದ್ರೆ ಮೊಮೆಂಟಮ್ ಆಪರ್ಚುನಿಟಿನ ಹುಡುಕ್ತೇನೆ. ಸೊ ಈ ಒಂದು ಸಿಚುವೇಶನ್ ನನ್ಗೆ ಏನ್ ಬೇಕು, RSI 60 cross ಮಾಡಿ ಮೇಲ್ಗಡೆ ಬರಬೇಕು. ಅವಾಗ ನನ್ಗೆ ಮೊಮೆಂಟಮ್ ಸ್ಟ್ರೆಂತ್ ಇದೆ ಅಂತ ಅರ್ಥ. ಸೊ ಅದು ಯಾವಾಗ ಆಗಿದೆ, ಒಂದು ಬಿಗಿನಿಂಗ್ ಆಫ್ the day, ಇಲ್ಲಿ ನೀವು ಅಬ್ಸರ್ವ್ ಮಾಡಿ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಒಂದು ಬಿಗಿನಿಂಗ್ ಆಫ್ the day ಈ ಲೊಕೇಶನ್ ಅಲ್ಲಿ ನನಗೆ ಏನಾಗಿದೆ, ಕ್ಯಾಂಡಲ್ ಅನ್ನೋದು ಮೊಮೆಂಟಮ್ ಸ್ಟ್ರೆಂತ್ ನ ಕನ್ಫರ್ಮ್ ಮಾಡ್ತಿದೆ. ಸೆಕೆಂಡ್ ಕನ್ಫರ್ಮೇಶನ್ ಬಂದು ನನಗೆ ಈ ಲೊಕೇಶನ್ ಅಲ್ಲಿ. ಸೊ ಈ ಎರಡು ಲೊಕೇಶನ್ ನನಗೆ ಮೊಮೆಂಟಮ್ ಸ್ಟ್ರೆಂತ್ ಅನ್ನೋದು ಕನ್ಫರ್ಮೇಶನ್ ಆಗ್ತಾ ಇದೆ. ಸೊ ನನ್ಗೆ ಎಷ್ಟು ಪರ್ಸೆಂಟೇಜ್ ಹೋಗಿದೆ ಆ ಟೈಮಲ್ಲಿ ಅಂತ ನೀವೇನಾದ್ರೂ ಅಬ್ಸರ್ವ್ ಮಾಡಿ ನೋಡೋದಾದ್ರೆ, ಅಲ್ಲಿಂದ ನಮಗೆ ಪರ್ಸೆಂಟೇಜ್ ವೈಸ್ ನಾವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ ಎಕ್ಸಾಕ್ಟ್ಲಿ ನನಗೆ ಇಲ್ಲಿ ಇಮಿಡಿಯೇಟ್ ಆಗಿ ಪ್ರೈಸ್ ಬೌನ್ಸ್ ಆಗಿರೋದು ನಿಯರ್ಲಿ 4% ಬೌನ್ಸ್ ಆಗಿದೆ. ಅಂಡ್ ಈ ಲೊಕೇಶನ್ ಇಮಿಡಿಯೇಟ್ ಆಗಿ ಪ್ರೈಸ್ ಬೌನ್ಸ್ ಆಗಿರೋದು ಬಂದು ನನಗೆ 13% ನನಗೆ ಇಂಟ್ರಾಡೇ ನಲ್ಲಿ ಪ್ರೈಸ್ ಅನ್ನೋದು ಬಿಗ್ ಮೂವ್ ಹೋಗ್ತಾ ಇದೆ. ಸೊ ಇದು ನನಗೆ ಯಾವ ಬೇಸ್ ಮೇಲೆ ತಗೊಂಡೆ, ಒಂದು ವೀಕ್ಲಿ ಕ್ಯಾಂಡಲ್ ಬಯಸ್ ಸ್ಟ್ರೆಂತ್ ಅಲ್ಲಿ ಇದೆ. ಮತ್ತೆ ಡೈಲಿ ಕ್ಯಾಂಡಲ್ ಏನಾಗಿದೆ ನನಗೆ 60 to 70, ಅಂದ್ರೆ ನಿನ್ನೆ 60 ಕೆಳಗಡೆ ಇತ್ತು, ಇವತ್ತು 16 ಕ್ರಾಸ್ ಮಾಡಿ 70 ಅಂದ್ರೆ 60 to 70 between ಅಲ್ಲಿ ಟ್ರೇಡ್ ಆಗ್ತಾ ಇದೆ. ಇದು ಎರಡನೇ ಕನ್ಫರ್ಮೇಶನ್. ಅಂಡ್ ಮೂರನೇ ಕನ್ಫರ್ಮೇಶನ್ ಏನು, ಮಲ್ಟಿ ಟೈಮ್ ಫ್ರೇಮ್ ಅಂದ್ರೆ 5 ನಿಮಿಷ ಟೈಮ್ ಫ್ರೇಮ್ ಅಲ್ಲಿ ಇಂಟ್ರಾಡೇ ನಲ್ಲಿ 60 ಕ್ರಾಸ್ ಮಾಡಿ ಇಂಟ್ರಾಡೇ ನಲ್ಲೂ ಸಹ ಸ್ಟ್ರೆಂತ್ ಅಂದ್ರೆ ಮೊಮೆಂಟಮ್ ಸ್ಟ್ರೆಂತ್ ಗೆ ಬರ್ತಾ ಇದೆ ಸ್ಟಾಕ್, ಅವಾಗ ನಾನು ಎಂಟ್ರಿ ತಗೋಬೇಕು. ಸೊ ಈ ತರ ಮೊಮೆಂಟಮ್ ಸ್ಟ್ರೆಂತ್ ಗೆ ವೀಕ್ಲಿ ಕ್ಯಾಂಡಲ್ ಸಪೋರ್ಟ್ ಮಾಡ್ತಾ ಇದೆ, ಡೈಲಿ ಕ್ಯಾಂಡಲ್ ಸಪೋರ್ಟ್ ಮಾಡ್ತಾ ಇದೆ, ಲೋವರ್ ಟೈಮ್ ಫ್ರೇಮ್ ನಾನು ಬೇಸಿಸ್ ಆಗಿ ಇಟ್ಕೊಂಡು ನಾನು ಟ್ರೇಡ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಇದನ್ನ ನಾನು ಸ್ಕ್ಯಾನರ್ ಆಗಿ ಕನ್ವರ್ಟ್ ಮಾಡಬೇಕು. ಹೆಂಗ್ ಗೊತ್ತಾಗುತ್ತೆ ನನಗೆ ಈಗ ಎಷ್ಟೊಂದು ಸ್ಟಾಕ್ಸ್ ಟ್ರೇಡ್ ಆಗುತ್ತೆ ಮಾರ್ಕೆಟ್ ಅಲ್ಲಿ, ನಿಫ್ಟಿ 500 ಸ್ಟಾಕ್ ಅಂದ್ರೆ 500 ಸ್ಟಾಕ್ ಟ್ರೇಡ್ ಆಗುತ್ತೆ. ಡೆರಿವೇಟಿವ್ ಸ್ಟಾಕ್ಸ್ ನಮಗೆ ಮೋರ್ ದೆನ್ 200 ಸ್ಟಾಕ್ಸ್ ಈಗ ಡೆರಿವೇಟಿವ್ ಮಾರ್ಕೆಟ್ ಅಲ್ಲಿ ಟ್ರೇಡ್ ಆಗ್ತದೆ. ಸೊ ಅಷ್ಟೊಂದು ಸ್ಟಾಕ್ಸ್ ಅಲ್ಲಿ ನನಗೆ ಈ ಒಂದು ಕ್ಯಾಂಡಲ್ ಅಲ್ಲಿ, ಈ ಕ್ಯಾಂಡಲ್ ನನಗೆ ಎಂಟ್ರಿ ಸಿಕ್ಕಿಲ್ಲ ಅಂದ್ರೆ ಮುಗಿದೋಯ್ತು, ಮತ್ತೆ ಅಲ್ಲಿಂದ ಪ್ರೈಸ್ ಅಪ್ ಹೋಗ್ಬಿಟ್ಟಿದೆ, ಮತ್ತೆ ಸಿಕ್ಕಿದ್ರು ಏನು ನೋ ಯೂಸ್ ಅದು ನಮ್ಗೆ, ಯಾಕಂದ್ರೆ ಆಲ್ರೆಡಿ ಪ್ರೈಸ್ ಅಪ್ರಿಸಿಯೇಷನ್ ಆಗ್ಬಿಟ್ಟಿದೆ ಆ ಲೊಕೇಶನ್ ಇಂದ. ಸೊ ಈ ತರ ಒಂದು ಲೊಕೇಶನ್ ನನಗೆ ಎಂಟ್ರಿನ ಐಡೆಂಟಿಫೈ ಮಾಡೋದು ಹೇಗೆ ಅಂತ ನೀವು ಕೇಳೋದಾದ್ರೆ, Chartink ಅಲ್ಲಿ ಮಲ್ಟಿ ಟೈಮ್ ಫ್ರೇಮ್ ನ ಯೂಸ್ ಮಾಡ್ಕೊಂಡು ನಾವು ಐಡೆಂಟಿಫೈ ಮಾಡಬಹುದು. ಸೊ ನಾನು ನಿಮ್ಗೆ ಏನೇನ್ ಹೇಳ್ಕೊಡ್ತಾ ಇದೀನಿ ಈಗ, ಇಂಡಿಕೇಟರ್ ಸಿಂಗಲ್ RSI ಒಂದೇ ಇಂಡಿಕೇಟರ್ ನ ಯೂಸ್ ಮಾಡ್ಕೊಂಡು ಮೂರು ಡಿಫ್ರೆಂಟ್ ಟೈಮ್ ಫ್ರೇಮ್ ಅಂದ್ರೆ single indicator with 3 different time frames ಅಲ್ಲಿ ಅಂದ್ರೆ ಮಲ್ಟಿ ಟೈಮ್ ಫ್ರೇಮ್ ಅಲ್ಲಿ ನಾವು ಸ್ಕ್ಯಾನರ್ ನ ಹೇಗೆ ಬಿಲ್ಡ್ ಮಾಡೋದು ಅನ್ನೋದ್ರ ಬಗ್ಗೆ ಈಗ ನಾವು ಸ್ಟಡಿ ಮಾಡ್ತಾ ಇದೀವಿ. ನಾನು ಇದಿಷ್ಟು ನಿಮ್ಗೆ ಏನಕ್ಕೆ ಎಕ್ಸ್ಪ್ಲೈನ್ ಮಾಡಿದೆ ಅಂದ್ರೆ ಮಲ್ಟಿ ಟೈಮ್ ಫ್ರೇಮ್ ಅಂದ್ರೆ ಏನು, ಆ ಡಾಟ್ಸ್ ನ ಹೇಗೆ ಕನೆಕ್ಟ್ ಮಾಡಬೇಕು ಅನ್ನೋದಕ್ಕೆ ನಾನು ಈ ಎಕ್ಸಾಂಪಲ್ ತೋರಿಸಿದ್ದು. ನಿಮ್ಗೆ ಆಲ್ರೆಡಿ ನಾಲೆಜ್ ಇದ್ರೆ ನೀವು ಡೈರೆಕ್ಟ್ ಆಗಿ ಸ್ಕ್ಯಾನರ್ ಗೆ ಬಿಲ್ಡ್ ಮಾಡಕ್ ಹೋಗ್ಬೋದು. ಸೊ ಈಗ ಇದಿಷ್ಟು ಅರ್ಥ ಆಯ್ತಲ್ವಾ. ನೆಕ್ಸ್ಟ್ ನಾವು ಕೆಲಸ ಏನು, ಗೂಗಲ್ ಅಲ್ಲಿ ಹೋಗ್ಬಿಟ್ಟು Chartink ಅಂತ ಟೈಪ್ ಮಾಡಿ, ಹೊಸ ಟ್ಯಾಬ್ ಅಲ್ಲಿ Chartink ಅಂತ ಟೈಪ್ ಮಾಡಿ. ಸೊ ಇದು Chartink ಪ್ಲಾಟ್ಫಾರ್ಮ್. ಇಲ್ಲಿ ನಾವು ಎರಡೇ ಆಪ್ಷನ್ಸ್ ನ ಯೂಸ್ ಮಾಡೋದು, ಒಂದು ಕ್ರಿಯೇಟ್ ಸ್ಕ್ಯಾನ್ ಅಂತ ಇರುತ್ತೆ, ಇನ್ನೊಂದು ಬಂದು ಸ್ಕ್ಯಾನ್ಸ್ ಅಂತ ಇರುತ್ತೆ. ಇವೆರಡು ಆಪ್ಷನ್ಸ್ ನಾವು ಯೂಸ್ ಮಾಡ್ತೀವಿ ತುಂಬಾ ಡೈಲಿ ಬೇಸಿಸ್ ಅಲ್ಲಿ. ಸೊ ಕ್ರಿಯೇಟ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನನ್ಗೆ ಈಗ ಏನ್ ಬೇಕು, ಡೈಲಿ ಕ್ಯಾಂಡಲ್ ಬೇಕು, ವೀಕ್ಲಿ ಕ್ಯಾಂಡಲ್ ಬೇಕು, 5 ಮಿನಿಟ್ಸ್ ಕ್ಯಾಂಡಲ್ ಬೇಕು. ಅದ್ರ ಕಂಡೀಷನ್ಸ್ ಏನು, RSI 60 to 70 trade ಆಗ್ತಿರ್ಬೇಕು, ಡೈಲಿ ಕ್ಯಾಂಡಲ್ ಅಲ್ಲಿ ಎಬೋವ್ 50 ಇರಬೇಕು, ವೀಕ್ಲಿ ಕ್ಯಾಂಡಲ್ ಅಲ್ಲಿ ಅಂಡ್ 5 ಮಿನಿಟ್ಸ್ ಕ್ಯಾಂಡಲ್ ನನಗೆ ಏನಿರಬೇಕು, 60 to 70 cross ಆಗಬೇಕು. ಆ ಕರೆಂಟ್ ಕ್ಯಾಂಡಲ್ ಏನಿದೆ ಅದು ಕ್ರಾಸ್ ಆಗ್ಬೇಕು ನನಗೆ. ಸೊ ಈ ತರ ಒಂದು ಬಿಹೇವಿಯರ್ ನನಗೆ ಬೇಕು. ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ, ಫಸ್ಟ್ ಡೈಲಿ ಕ್ಯಾಂಡಲ್ಗೆ ಕಂಡೀಷನ್ ಕೊಡ್ತೀನಿ. So daily candle close greater than open. So close greater than open ಅಂದ್ರೆ ಯಾವಾಗ ಈ ತರ daily candle RSI momentum strength ಇದೆ ಅವಾಗ ನನಗೆ ಕ್ಯಾಂಡಲ್ ಗ್ರೀನ್ ಅಲ್ಲಿ ಇರಬೇಕು. ನೆಕ್ಸ್ಟ್ ನಾನು ಏನ್ ಕೊಡ್ತಾ ಇದ್ದೀನಿ, RSI crossing above number 60 ಅಂತ ತಗೊಂತೀನಿ. ಆದ್ರೆ RSI cross 60 ಏನೋ ಕ್ರಾಸ್ ಮಾಡಿ ಮೇಲೆ ಬಂದಿದೆ, ಆದ್ರೆ 17 ಎಕ್ಸಾಸ್ಟ್ ಆಗಬಾರ್ದು, 70 ಬಂದು ಓವರ್ ಬಾಟ್ ಆಗಿರುತ್ತೆ. ಅದಕ್ಕೆ daily RSI less than 70 ಅಂತ ತಗೊಳ್ಳಿ. ಸೊ ಇದು ನೀವು ಗ್ರೇಟರ್ ದೆನ್ 16 ತಗೋಬಹುದು, ಕ್ರಾಸ್ ಎಬೋವ್ 16 ತಗೋಬಹುದು, ಎರಡರಲ್ಲಿ ಯಾವ್ದು ಬೇಕಾದ್ರೂ ತಗೋಬಹುದು. ಸೊ ಕ್ರಾಸ್ ಎಬೋನೇ ಇಟ್ಟಿದ್ದೀನಿ, if in case result ಬರಲಿಲ್ಲ ಅಂದ್ರೆ ನಾವು ಗ್ರೇಟರ್ ದೆನ್ 16 ತಗೋಬಹುದು. ಸೊ ಈಗ ನಮಗೆ ಮೂರ್ ಕಂಡೀಷನ್ ಸಿಕ್ತು. ಈಗ ನೆಕ್ಸ್ಟ್ ವೀಕ್ಲಿ ಕ್ಯಾಂಡಲ್ಗೂ ಕಂಡೀಷನ್ ಆಡ್ ಮಾಡ್ಬೇಕಲ್ವಾ. ಸೊ ಅದಕ್ಕೆ ನಾನು ಏನ್ ಮಾಡ್ತೀನಿ, ಅಗೇನ್ RSI same conditions, ಓಕೆನಾ. Let's say greater than number, ಇಲ್ಲಿ ನಮಗೆ 50 ಬೇಕು ವೀಕ್ಲಿಗೆ, ಕರೆಕ್ಟ್ ಅಲ್ವಾ? ಅದಕ್ಕೆ 50 ಇಟ್ಟಿರ್ತೇನೆ. ಸೊ ಈಗ ವೀಕ್ಲಿ ಕ್ಯಾಂಡಲ್ ನಾನು ಏನ್ ನೋಡ್ತೀನಿ, RSI ಅಲ್ಲಿ ವೀಕ್ಲಿ ಕ್ಯಾಂಡಲ್ ತಗೊಂಡು ಇಲ್ಲಿ ನನ್ನ 50 ಮಾತ್ರ ಸೆಟ್ ಮಾಡ್ತಾ ಇದ್ದೀನಿ. 50 ಮೇಲ್ಗಡೆ ಬಯಸ್ ಕಂಟ್ರೋಲ್, ನಾನು 70 ಎಲ್ಲ ಏನು ಆಡ್ ಮಾಡಕ್ ಹೋಗ್ತಿಲ್ಲ, ಬಯಸ್ ಸ್ಟ್ರೆಂತ್ ಅಷ್ಟೇ ತಗೊಂತಿದ್ದೀನಿ ನಾನು. ವೀಕ್ಲಿ ಎಕ್ಸೋಷನ್ ನಾನು ಕನ್ಸಿಡರ್ ಮಾಡ್ತಾ ಇಲ್ಲ. So weekly RSI greater than 50 bias control ಆಯ್ತು. Daily RSI cross above 60 less than 70, healthy momentum strength ಅಲ್ಲಿ ಇದೆ, ಮತ್ತೆ ಗ್ರೀನ್ ಕ್ಯಾಂಡಲ್ ಇದೆ ಡೈಲಿನಲ್ಲಿ. ಸೊ ನೆಕ್ಸ್ಟ್ ನಾನು ಲಾಸ್ಟ್ ಕಂಡೀಷನ್ ಏನ್ ತಗೊಂತಾ ಇದ್ದೀನಿ, 5 ಮಿನಿಟ್ಸ್ ಕಂಡೀಷನ್. ಇಲ್ಲಿ ಬಂದು RSI ಅಂತ ತಗೊಳ್ಳಿ, RSI crossed above number. So ಯಾವ ನಂಬರು? 60. ಟೈಮ್ ಫ್ರೇಮ್ ಏನು? 5 ಮಿನಿಟ್ಸ್. ಡೈಲಿನ 5 ಮಿನಿಟ್ಸ್ ಚೇಂಜ್ ಮಾಡಿ 5 minutes. So 5 minutes RSI crossed above number 60 ಅಂದ್ರೆ ಕರೆಂಟ್ ಕ್ಯಾಂಡಲ್ ಕ್ರಾಸ್ಡ್ ಅಬೌವ್ 60 ಆಯ್ತು. ಆದ್ರೆ ಆ ಕ್ರಾಸ್ಡ್ ಅಬೌವ್ ಬಂದಾಗ ನಮ್ಗೆ ಗ್ರೀನ್ ಕ್ಯಾಂಡಲ್ ಇರ್ಬೇಕಾ? ಡೆಫಿನೆಟ್ಲಿ ಇರ್ಬೇಕಲ್ವಾ? ಅದಕ್ಕೂ ಸಹ ನಾವು ಕಂಡೀಷನ್ ಕೊಡ್ಬೇಕಾಗತ್ತೆ, close greater than open. So 5 minutes close ನಾವೇನ್ ನೋಡ್ತಿದೀವಿ, ಈ 5 minutes close greater than 5 minutes open ತಗೋಬೇಕಾಗಿರುತ್ತೆ. So ಇವಾಗ ನಮ್ಗೆ ಏನಾಯ್ತು, 5 minutes close greater than 5 minutes open ಆಯ್ತು ಅಂಡ್ ಕರೆಂಟ್ ಕ್ಯಾಂಡಲ್ RSI ನ ಕ್ರಾಸ್ ಮಾಡಿ ಮೇಲ್ಗಡೆ ಬರ್ತಾ ಇದೆ. ಸೊ ರನ್ ಸ್ಕ್ಯಾನ್ ಕೊಡಿ. ಈಗ ನಮಗೆ ಬರ್ಜರ್ ಪೇಂಟ್ ಅನ್ನೋ stock very good momentum strength ಅಲ್ಲಿ ಇದೆ. ಚೆಕ್ ಮಾಡೋಣ ಲೈವ್ ಟೈಮ್ ಫ್ರೇಮ್ಸ್ ಅಲ್ಲಿ ನಿಜವಾಗ್ಲೂ ಇದಿದೆಯಾ ಅಂತ ಹೇಳ್ಬಿಟ್ಟು. Berger time frame 5 minutes time frame, Berger time frame daily candle, Berger Paint ಬಂದು ವೀಕ್ಲಿ ಕ್ಯಾಂಡಲ್. ಈಗ ನೀವು ಅಬ್ಸರ್ವ್ ಮಾಡಿ, ವೀಕ್ಲಿ ಕ್ಯಾಂಡಲ್ ನನ್ಗೆ ಏನಿದೆ, ಎಬೋವ್ 50 ಇದೆ. ಡೈಲಿ ಕ್ಯಾಂಡಲ್ ಏನಿದೆ, 60 to 70 cross ಆಗ್ತಾ ಇದೆ. ಇಲ್ಲಿ ನನ್ಗೆ ಏನಾಗ್ತಿದೆ, RSI 60 to 70 previous candle ಇಲ್ಲಿ ಜಸ್ಟ್ ಕ್ರಾಸ್ ಆಗಿ ಇಲ್ಲಿ ಬಂದಿದೆ. ಅರ್ಥ ಆಯ್ತಾ? ಇಲ್ಲಿ ನೀವು ಕೇಳ್ಬೋದು, ಸರ್ ಕರೆಂಟ್ ಕ್ಯಾಂಡಲ್ ಅಲ್ವಲ್ಲ ಸರ್, ಹಿಂದಿನ ಕ್ಯಾಂಡಲ್. ನೋಡಿ ಸ್ನೇಹಿತರೆ, ನಾವು ಯೂಸ್ ಮಾಡೋದು Chartink ನ ಫ್ರೀ ಸಬ್ಸ್ಕ್ರಿಪ್ಷನ್. ಅದು ನಿಮಗೆ 3 ನಿಮಿಷ 5 ನಿಮಿಷ ಡಾಟಾ, ಒಂದು ಸ್ವಲ್ಪ ಹಿಂದಿನ ಡಾಟಾ ಕೊಡುತ್ತೆ ಅಷ್ಟೇ. ಬಟ್ ನಮ್ಗೆ ಇಂಟ್ರಾಡೇ 5 ಮಿನಿಟ್ಸ್ ಕ್ಯಾಂಡಲ್ ಮೇಲೆ ಟೈಮ್ ಫ್ರೇಮ್ ಟ್ರೇಡ್ ಮಾಡೋರಿಗೆ ಅದು ತುಂಬಾನೇ ಆಗುತ್ತೆ. ಸೊ ಇಲ್ಲಿ ನಾವು ಎಂಟ್ರಿ ತಗೊಂಡ್ರೆ ನಾವು ಏನ್ ಆ ಮೊಮೆಂಟಮ್ ಅಲ್ಲಿಂದ ನಾವು ಒಂದು ಮೊಮೆಂಟಮ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. So next couple of candles ನೀವು ಅಬ್ಸರ್ವ್ ಮಾಡಬಹುದು, ನಿಜವಾಗ್ಲೂ ಮೊಮೆಂಟಮ್ ಕೊಡ್ತಾ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು. ನಾವು ಸೆಷನ್ ಎಂಡ್ ಆಗೋದ್ರಲ್ಲಿ ಒಂದ್ಸರಿ ಅಬ್ಸರ್ವ್ ಮಾಡೋಣ, ಇದು ಮೊಮೆಂಟಮ್ ಬರುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಬರ್ಜರ್ ಪೇಂಟ್ ನಮಗೆ ಡೈಲಿ ಕ್ಯಾಂಡಲ್ ಕನ್ಫರ್ಮೇಶನ್ ಕೊಡ್ತಾ ಇದೆ, ವೀಕ್ಲಿ ಕ್ಯಾಂಡಲ್ ಕನ್ಫರ್ಮೇಶನ್ ಕೊಡ್ತಾ ಇದೆ. 5 ಮಿನಿಟ್ಸ್ ಅಲ್ಲಿ ಈಗ ಸ್ಟ್ರೆಂತ್ ಅನ್ನೋದು ಬಿಲ್ಡ್ ಆಗಿದೆ. ಆಲ್ರೆಡಿ ಮಾರ್ನಿಂಗು ಸಹ ಒಂದ್ ಎರಡು ಸಲ ಸಿಕ್ಕಿತ್ತು ನಮಗೆ. ನೋಡಿ ಎಕ್ಸಾಕ್ಟ್ಲಿ ಈ ಲೊಕೇಶನ್ ನಮಗೆ ಮಾರ್ನಿಂಗು ಇದೊಂದು ಬೈಯಿಂಗ್ ಸೆಂಟಿಮೆಂಟ್ ಕ್ರಿಯೇಟ್ ಆಗಿತ್ತು. ನೋಡಿ ಎಷ್ಟು ಚೆನ್ನಾಗಿ ಹೋಗಿದ್ವಿ ಮಾರ್ನಿಂಗ್, ಕರೆಕ್ಟ್ ಅಲ್ವಾ? ಸೊ ಈ ತರ ನಿಮಗೆ ಮಲ್ಟಿ ಟೈಮ್ ಫ್ರೇಮ್ ಕನ್ಫರ್ಮೇಶನ್ ಆಗೋದ್ರಿಂದ ಈ ಒಂದು ಮೊಮೆಂಟಮ್ ಅನ್ನು ಸಿಗತ್ತೆ. ಸೊ ಇದನ್ನ ನೀವು ಬ್ಯಾಕ್ ಟೆಸ್ಟ್ ಮಾಡಕ್ಕಾಗಲ್ಲ. ನಾನು ಪ್ರೀವಿಯಸ್ ಏನು ಸ್ಕಿನ್ನರ್ ನ ಹೇಳ್ಕೊಟ್ಟಿದ್ದೀನಿ, ಪ್ರತಿಯೊಂದು ಆಲ್ಮೋಸ್ಟ್ ಸುಮಾರು ಸ್ಟ್ರಾಟಜೀಸ್ ಇಲ್ಲಿ ತನಕ ಏನ್ ಹೇಳ್ಕೊಟ್ಟಿದ್ದೀನಿ, ಸುಮಾರು 90% ಆಫ್ the ಸ್ಕಿನ್ನರ್ಸ್ಗೆ ನೀವು ಬ್ಯಾಕ್ ಟೆಸ್ಟ್ ಮಾಡ್ಬೋದು ಡೌನ್ಲೋಡ್ ನ ಮಾಡ್ಕೊಂಡು ಅಂತ ಹೇಳಿದೀನಿ. ಆದರೆ ಈ ಒಂದು ಸ್ಕ್ಯಾನರ್ ನೀವು ಸೇವ್ ಮಾಡಿ ಇಟ್ಕೊಳ್ಳಿ, ಆದ್ರೆ ಬ್ಯಾಕ್ ಟೆಸ್ಟ್ ಮಾಡಕ್ಕಾಗಲ್ಲ. ನೋಡಿ, ನಾನು ಇದಕ್ಕೆ let's RSI multi time frame ಅಂತ ತಗೊಂತೀನಿ, MTF multi time frame strategy ಅಂತ ತಗೊಂತೀನಿ. So RSI multi time frame ಸ್ಟ್ರಾಟಜಿನೇನು ನಾನು ಸೇವ್ ಮಾಡ್ಕೊಂಡೆ. ಆದ್ರೆ ನನಗೆ ಇಲ್ಲಿ ಬ್ಯಾಕ್ ಟೆಸ್ಟ್ ಅಂತ ಬರುತ್ತಲ್ವಾ, ಈ ಬ್ಯಾಕ್ ಟೆಸ್ಟ್ ರಿಸಲ್ಟ್ಸ್ ನೀವು ಯೂಸ್ ಮಾಡಂಗಿಲ್ಲ. ಯಾಕೆ ಮಾಡಂಗಿಲ್ಲ? ಯಾಕಂತಂದ್ರೆ ಇಲ್ಲಿ ನೋಡಿ, ಅವನೇ ಇಲ್ಲೊಂದು ನೋಟಿಫಿಕೇಶನ್ ಕೊಡ್ತಾನೆ, ಆ ಬ್ಯಾಕ್ ಟೆಸ್ಟ್ ರಿಸಲ್ಟ್ಸ್ ಬಂದು ರೀಪೇಂಟ್ ಆಗುತ್ತೆ. ಎರಡು ಡಿಫ್ರೆಂಟ್ ಟೈಮ್ ಫ್ರೇಮ್ ನೀವು ಕನೆಕ್ಟ್ ಮಾಡಿ ಬ್ಯಾಕ್ ಟೆಸ್ಟ್ ಮಾಡಕ್ ಹೋದಾಗ ನಿಮ್ಗೆ ರಿಸಲ್ಟ್ಸ್ ರೀಪೇಂಟ್ ಆಗುತ್ತೆ. ಯಾವತ್ತಾದ್ರೂ ಆಗ್ಲಿ ನೀವು ಒಂದು ಅರ್ಥ ಮಾಡ್ಕೊಳ್ಳಿ, ಚಾರ್ಟಿಂಗ್ ಸ್ಕ್ಯಾನರ್ ನ ಬಿಲ್ಡ್ ಮಾಡುವಾಗ ಇದು ತುಂಬಾ ಕ್ಲಾರಿಟಿ ಇರ್ಲಿ, ನಿಮ್ಮ ಮೈಂಡ್ ರೆಕಾರ್ಡ್ ಆಗಿರ್ಲಿ. ಸಿಂಗಲ್ ಟೈಮ್ ಫ್ರೇಮ್ ನೀವು ಎಷ್ಟೇ ನೀವು ಡಾಟಾ ಕಂಡೀಷನ್ಸ್ ಹಾಕಿ, 50 ಕಂಡೀಷನ್ ಆಗಿ ಸಿಂಗಲ್ ಟೈಮ್ ಫ್ರೇಮ್ ಮೇಲೆ ಬ್ಯಾಕ್ ಟೆಸ್ಟ್ ರಿಸಲ್ಟ್ಸ್ ನಿಮ್ಗೆ ಅಕ್ಯುರೇಟ್ ಆಗಿರುತ್ತೆ. ಯಾವಾಗ ನೀವು ಎರಡು ಟೈಮ್ ಫ್ರೇಮ್ ನ ನೀವು ಮರ್ಜ್ ಮಾಡಿ ನೀವು RSI scanner ನ ಎಕ್ಸಿಕ್ಯೂಟ್ ಮಾಡ್ತೀರಾ ಅಥವಾ ಡಿಫ್ರೆಂಟ್ ಡಿಫ್ರೆಂಟ್ ಇದನ್ನ ಮರ್ಜ್ ಮಾಡಿ ಎಕ್ಸಿಕ್ಯೂಟ್ ಮಾಡ್ತೀರಾ ಅಂತಂದ್ರೆ ಒಂದು ಅರ್ಥ ಮಾಡ್ಕೊಳ್ಳಿ, will repaint. Back test results will repaint or change in 5 minutes and weekly ಅಂತ ಕೊಟ್ಟಿದ್ದಾನೆ. ಆಕ್ಚುಲಿ ಅವನ ಎರಡು ಟೈಮ್ ಫ್ರೇಮ್ ಕೊಟ್ಟಿದ್ದಾನೆ, ನಾವು ಮೂರು ಟೈಮ್ ಫ್ರೇಮ್ ಯೂಸ್ ಮಾಡ್ತಾ ಇದೀವಿ. ಸೊ ಮೂರು ಟೈಮ್ ಫ್ರೇಮ್ ಯೂಸ್ ಮಾಡೋದ್ರಿಂದ ನಿಮಗೆ ರೀಪೇಂಟ್ ಆಗುತ್ತೆ, ಬ್ಯಾಕ್ ಟೆಸ್ಟ್ ಮಾಡಬಾರ್ದು. ಸೊ ಲೈವ್ ಟೆಸ್ಟ್ ಅಷ್ಟೇ ಮಾಡಬೇಕು, ಫಾರ್ವರ್ಡ್ ಟೆಸ್ಟ್ ಅಷ್ಟೇ ಮಾಡಬೇಕಾಗಿರುತ್ತೆ, ಬ್ಯಾಕ್ ಟೆಸ್ಟ್ ಮಾಡಂಗಿಲ್ಲ. ಸೊ ಈಗ SDBL ಅನ್ನೋ ಸ್ಟಾಕ್ ನಮ್ಗೆ ಈಗ ಮೊಮೆಂಟಮ್ ಸ್ಟ್ರೆಂತ್ ಕನ್ಫರ್ಮೇಶನ್ ಕೊಟ್ಟಿದೆ. ಈಗ ನೋಡಿ, ನಾವ್ ಏನ್ ಈ ಬಜಾಜ್ ಪೇಂಟ್ ಅನ್ನು ನಾವು ನೋಡಿದ್ವಿ ನೋಡಿ, ಇದು ನಮ್ಗೆ ಇಲ್ಲಿಂದ ಮೊಮೆಂಟಮ್ ಸ್ಟ್ರೆಂತ್ ಕನ್ಫರ್ಮೇಶನ್ ಆಗಿರೋದು, ಅದ್ರ ಡೈರೆಕ್ಷನ್ ಅದ್ರ ಪಾಡ್ಗೆ ಅದು ಹೋಗ್ತಾ ಇದೆ ಅಪ್ ಟ್ರೆಂಡ್, ಓಕೆನಾ. ಸೊ ನೆಕ್ಸ್ಟ್ ಈ ಇನ್ನೊಂದು ಸ್ಟಾಕ್ ನಾವು ನೋಡೋಣ, ಈ ಸ್ಟಾಕ್ ನಿಜವಾಗ್ಲೂ ಆ ಥರ ಒಂದು ಬಿಹೇವಿಯರ್ ಸಿಗ್ತಾ ಇದೆ ಅಂತ ಹೇಳ್ಬಿಟ್ಟು. ಸೊ ಇದು ಸ್ಟಾಕ್ ಹೆಸರು ಬಂದು SDBL ಅಂತ. ಫಸ್ಟ್ ಚೆಕ್ ಮಾಡೋಣ. ಇಲ್ಲಿ ಮೊಮೆಂಟಮ್ ಸ್ಟ್ರೆಂತ್ ಕನ್ಫರ್ಮೇಶನ್ ಆಗಿದೆ. ಆಲ್ರೆಡಿ ಒಂದ್ಸರಿ ನಮ್ಗೆ ಮೊಮೆಂಟಮ್ ಸ್ಟ್ರೆಂತ್ ಕನ್ಫರ್ಮೇಶನ್ ಆಗಿತ್ತು. ಎಲ್ಲಾಗಿತ್ತು ಅಂದ್ರೆ ನೋಡಿ, ಈ ಲೊಕೇಶನ್ ಆಗಿತ್ತು, ಎಕ್ಸಾಕ್ಟ್ಲಿ ಈ ಲೊಕೇಶನ್ ಒಳ್ಳೆ ಮೊಮೆಂಟಮ್. ಇಲ್ಲ ಮತ್ತೆ ನಮ್ಗೆ ಈ ಲೊಕೇಶನ್ ಇನ್ನೊಂದ್ಸರಿ ಕನ್ಫರ್ಮೇಶನ್ ಕೊಡ್ತಾ ಇದ್ದಾನೆ, ಚೆಕ್ ಮಾಡಬಹುದು ಅದನ್ನ. ಸೊ ಅದೇ ನಿಮ್ಗೆ ಡೈಲಿ ಮತ್ತೆ ವೀಕ್ಲಿ ಕ್ಯಾಂಡಲ್ ಸಹ ಚೆಕ್ ಮಾಡ್ಕೊಳ್ಳಿ ಯಾವ ತರ ಬಿಹೇವಿಯರ್ ಸಿಗ್ತಾ ಇದೆ ಅಂತ. Let's daily candle ನೋಡಿ. ಸೊ ಡೈಲಿ ಕ್ಯಾಂಡಲ್ ನಮ್ಗೆ ಒಳ್ಳೆ ಬೈಯಿಂಗ್ ಮೊಮೆಂಟಮ್ ಸ್ಟ್ರೆಂತ್ ಅಲ್ಲಿ ಇದೆ, 16 ಕ್ರಾಸ್ ಮಾಡಿ ಮೇಲ್ಗಡೆ ಬರ್ತಾ ಇದ್ದಾನೆ. ಸೊ ವೀಕ್ಲಿ ನಮ್ಗೆ ಆಲ್ರೆಡಿ 50 ಎಬೋ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ, ಆಲ್ರೆಡಿ 50 ಎಬೋ, ವೀಕ್ಲಿ ಕ್ಯಾಂಡಲ್ ಸಹ 50 ಎಬೋ, 58 ಟ್ರೇಡ್ ಆಗ್ತಿದೆ RSI. ಇಲ್ಲಿ ಬಾಟಮ್ ಅಲ್ಲಿ ಚೆಕ್ ಮಾಡ್ಕೊಳ್ಳಿ, ಇಲ್ಲಿ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಇದು ಡೈಲಿ ಕ್ಯಾಂಡಲ್, ಇದು ಬಂದು ಇಂಟ್ರಾಡೆ. ನೋಡಿ, ಇಂಟ್ರಾಡೆ ನಾವೇನ್ ಎಕ್ಸ್ಪೆಕ್ಟ್ ಮಾಡಿದ್ವಿ, ಮೊಮೆಂಟಮ್ ನ ಎಕ್ಸ್ಪೆಕ್ಟ್ ಮಾಡಿದ್ವಿ. ನಮ್ಗೇನ್ ಬೇಕು, ಮೊಮೆಂಟಮ್ ಬೇಕು. ಸೊ ಈ ಲೊಕೇಶನ್ ಇಂದ ಏನಿದೆ ಇನ್ನೊಂದು ಮೊಮೆಂಟಮ್ ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ ನಾವು. ಯಾಕೆ ಎಕ್ಸ್ಪೆಕ್ಟ್ ಮಾಡಿದ್ರೆ RSI 16 cross ಮಾಡಿ ಮೇಲ್ಗಡೆ ಬಂದಿದೆ. ಸೊ ನಮ್ಗೆ if in case ಇಲ್ಲಿ ಆಲ್ರೆಡಿ ಮೊಮೆಂಟಮ್ ಬಂದ್ಬಿಟ್ಟಿದೆ ಸರ್, ಇದೊಂದು ಟ್ರೇಡ್ ಮುಗಿದೋಗಿದೆ ಅಂತಂದ್ರೆ ಡೆಫಿನೆಟ್ಲಿ ಇಲ್ಲಿ ಇಗ್ನೋರ್ ಮಾಡ್ಬೇಕು. ಇಲ್ಲ ನಮ್ಗೆ ಇದು ಯಾವ್ದು ಬಂದೇ ಇಲ್ಲ, ಇಲ್ಲಿ ಫ್ರೆಶ್ ಆಗಿ ಮೊಮೆಂಟಮ್ ಸ್ಟ್ರೆಂತ್ ಬರ್ತಿದೆ ಅಂದ್ರೆ ಅದು ಫ್ರೆಶ್ ಮೊಮೆಂಟಮ್ ಆಗಿರೋದ್ರಿಂದ ಅದಕ್ಕೆ ಸ್ಟ್ರೆಂತ್ ಅನ್ನೋದು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಆತರ ನಾವು ಮಲ್ಟಿ ಟೈಮ್ ಫ್ರೇಮ್ ನ ಯೂಸ್ ಮಾಡ್ಕೊಂಡು ನಾವು ಸ್ಟ್ರಾಟಜೀಸ್ ನ ಬಿಲ್ಡ್ ಮಾಡ್ಬೋದು, ಅಂದ್ರೆ ಸ್ಕ್ಯಾನರ್ ನ ಬಿಲ್ಡ್ ಮಾಡ್ಬೋದು ಸ್ಟ್ರಾಟಜೀಸ್ಗೆ. ಸೊ ಇದೇ ತರ ನಾನು ನಿಮ್ಗೆ ಇನ್ನೊಂದು ಇಂಡಿಕೇಟರ್ ಮುಖಾಂತರ ತೋರಿಸ್ಕೊಡ್ತೇನೆ, ಅಗೇನ್ ನಾವು ಯಾವ ತರ ಬಿಲ್ಡ್ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ, ಸೂಪರ್ ಟ್ರೆಂಡ್ ಅನ್ನೋದು ಒಂದು ಮೊಮೆಂಟಮ್ ಇಂಡಿಕೇಟರ್ ಅಥವಾ ಇದು ಪ್ರೀಮಿಯಂ ಇಂಡಿಕೇಟರ್ ಅಂತ ಕರಿತೀವಿ ಸೂಪರ್ ಟ್ರೆಂಡ್ ಇಂಡಿಕೇಟರ್ ನ. ಸೊ ಸೂಪರ್ ಟ್ರೆಂಡ್ ಇಂಡಿಕೇಟರ್ ನ ಯಾವ ಬೇಸ್ ಮೇಲೆ ನಾವು ಒಂದು ಮಲ್ಟಿ ಟೈಮ್ ಫ್ರೇಮ್ ನಾವು ಬಿಲ್ಡ್ ಮಾಡೋದಂತ ತೋರಿಸ್ಕೊಡ್ತೇನೆ. ನೋಡಿ, ಇದು 5 ಮಿನಿಟ್ಸ್ ಬಂದಿದೆ, ಡೈಲಿ ಇದೆ. ಸೊ ಈಗ ಲೆಟ್ಸ್ ನಾನು ಇಲ್ಲಿ ಇಂಡಿಕೇಟರ್ ಸೆಕ್ಷನ್ ಹೋಗ್ಬಿಟ್ಟು let's super trend ಅಂತ ಟೈಪ್ ಮಾಡ್ತೀನಿ. ಇಲ್ಲ ಹೊಸ ಟ್ಯಾಬ್ ತಗೊಂತೀನಿ ಫಸ್ಟ್. ಇದನ್ನ ನಾನು ಮೂರ್ ಪಾರ್ಟ್ ಆಗಿ ಡಿವೈಡ್ ಮಾಡ್ಕೊಂತೀನಿ. Let's 3 views ತಗೊಂತೀನಿ. ಸೊ ಇದನ್ನ ನಾನು 3 ವ್ಯೂಸ್, ನಿಮ್ಗೆ 4 ಬೇಕಾ 4 ವ್ಯೂ ಇಟ್ಕೊಳ್ಳಿ, 5 ಬೇಕಾ 5 ಇಟ್ಕೊಳ್ಳಿ, 6 ಟೈಮ್ ಫ್ರೇಮ್ ಬೇಕಾ 6 ಟೈಮ್ ಫ್ರೇಮ್ ಇಟ್ಕೋಬಹುದು. It's up to you. Let's ನನಗೆ ಇಲ್ಲಿ ಏನ್ ಬೇಕು, ಲೆಟ್ಸ್ 4 ಟೈಮ್ ಫ್ರೇಮ್. ಈಗ ನಾವ್ ಹೆಂಗೋ 3 ಟೈಮ್ ಫ್ರೇಮ್ ನೋಡಿದ್ವಿ. ಸೊ ಈಗ ಡಿಫ್ರೆಂಟ್ ಆಗಿ 4 ಟೈಮ್ ಫ್ರೇಮ್ ಟ್ರೈ ಮಾಡೋಣ, ಅರ್ಥ ಆಯ್ತಾ? ಅದು ಹೇಗೆ ಅಂತಂದ್ರೆ ನೋಡಿ, ನಾನು 4 ವಿಂಡೋಸ್ ನ ಇಟ್ಕೊಂತಾ ಇದ್ದೀನಿ ಚಾರ್ಟ್ ಅಲ್ಲಿ. So first window daily candle super trend ಇಟ್ಕೊಂತಾ ಇದೀನಿ. ಇಲ್ಲ ಹೈಯರ್ ಟೈಮ್ ಫ್ರೇಮ್ ಇಂದ ಲೋವರ್ ಟೈಮ್ ಫ್ರೇಮ್ ಹಂಗ್ ಹೋಗೋಣ, ಸ್ಟೆಪ್ ಬೈ ಸ್ಟೆಪ್ ಹೋಗೋಣ. ಸೊ ನಾನು ಫಸ್ಟ್ ಟೈಮ್ ಏನ್ ಇಟ್ಕೊಂತೀನಿ, let's super trend add ಮಾಡ್ತಿದ್ದೀನಿ ಇಂಡಿಕೇಟರ್ನ. ಸೊ ಸೆಕೆಂಡ್ ಇದಕ್ಕೂ ಸಹ ಸೂಪರ್ ಟ್ರೆಂಡ್ ಆಡ್ ಮಾಡ್ತೇನೆ. ಸೊ ಸೂಪರ್ ಟ್ರೆಂಡ್ ಎರಡನೇ ಟ್ಯಾಬ್ಗೆ ಆಡ್ ಮಾಡ್ತೀನಿ. ಲೆಟ್ಸ್ ಮೂರನೇ ಟ್ಯಾಬ್ಗೂ ನಾನು ಸೂಪರ್ ಟ್ರೆಂಡ್ ಆಡ್ ಮಾಡ್ತಿದ್ದೀನಿ. ಲೆಟ್ಸ್ ನಾಲ್ಕನೇ ಟ್ಯಾಬ್ಗೂ ಸಹ ನಾನು ಏನ್ ಮಾಡ್ತಿದ್ದೀನಿ, ಸೂಪರ್ ಟ್ರೆಂಡ್ ಆಡ್ ಮಾಡ್ತಿದ್ದೀನಿ. ನೋಡಿ, ನೀವು ಯಾವ್ದಾದ್ರು ಒಂದು ಇಂಡಿಕೇಟರ್ ಒಂದು ಟೂಲ್ ನ ಡ್ರಾ ಮಾಡುವಾಗ ಈ ಬ್ಲೂ ಕಲರ್ ಏನಿದೆ, ಇಲ್ಲಿ ಬ್ಲೂ ಕಲರ್ ಬಾರ್ಡರ್ ಇದೆ ನೋಡಿ, ನಿಮ್ ಮಾರ್ಕ್ ಮಾಡಿ ತೋರಿಸ್ತೀನಿ ನೋಡಿ. ಈ ಬ್ಲೂ ಕಲರ್ ಬಾರ್ಡರ್ ಏನ್ ನೋಡ್ತಿದ್ರ, ಈ ಟ್ಯಾಬ್ಗೆ, ಈ ಯಾವ್ದು ಟ್ಯಾಬ್ಗೆ ಬ್ಲೂ ಕಲರ್ ಬಾರ್ಡರ್ ಅನ್ನೋದು ಎನೇಬಲ್ ಆಗಿರುತ್ತೋ ಅವಾಗ ನೀವು ಇಲ್ಲಿ ಇಂಡಿಕೇಟರ್ ಆಡ್ ಮಾಡ್ತೀರಾ, ಟೈಮ್ ಫ್ರೇಮ್ ಚೇಂಜ್ ಮಾಡ್ತೀರಾ, ನೀವೇನೇ ಇಲ್ಲಿ ಸೆಟ್ಟಿಂಗ್ಸ್ ನ ಚೇಂಜ್ ಮಾಡ್ತೀರಾ ಅಂದ್ರೆ ಅದಕ್ಕೆ ಮಾತ್ರ ಅಪ್ಲೈ ಆಗುತ್ತೆ, ರಿಮೈನಿಂಗ್ ಮೂರ್ಗೆ ಅಪ್ಲೈ ಆಗಲ್ಲ. ಸೊ ಈಗ ಈ ಬ್ಲೂ ಬಾರ್ಡರ್ ನಾನು ಲೆಟ್ಸ್ ನಾನು ಇಲ್ಲಿ ಇಟ್ಕೊಂಡೆ. ಸೊ ಈಗ ನಾನು ಹೋಗ್ಬಿಟ್ಟು ಇದನ್ನ 1 ಅವರ್ ಟೈಮ್ ಫ್ರೇಮ್ ಇಟ್ಕೊಂತೀನಿ. ನೋಡಿ, ಇಲ್ಲಿಗೆ ಮಾತ್ರ 1 ಅವರ್ ಟೈಮ್ ಫ್ರೇಮ್ ಚೇಂಜ್ ಆಗುತ್ತೆ, ರಿಮೈನಿಂಗ್ ಟ್ಯಾಬ್ಸ್ ಅಲ್ಲಿ ಯಾವುದೇ ತರದ ಚೇಂಜಸ್ ಆಗಲ್ಲ. ಸೊ ಅದು ಇದನ್ನ ಕೆಲವರಿಗೆ ಬಿಗಿನರ್ ಲೆವೆಲ್ ಅಲ್ಲಿ ಏನಾಗುತ್ತೆ, ಈ ಟ್ಯಾಬ್ಸ್ ನ ಎಲ್ಲ ಹೊಸದಾಗಿ ಯೂಸ್ ಮಾಡುವಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಇರುತ್ತೆ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಷ್ಟೇ. ಸೊ ಈಗ ಇಲ್ಲಿ ನೋಡಿ, ಇಲ್ಲಿ ನಾನು ಮಂತ್ಲಿ ಟೈಮ್ ಫ್ರೇಮ್ ಇಟ್ಕೊಂತೀನಿ. ಸೊ ಫಸ್ಟ್ ವಿಂಡೋ ನನಗೆ ಮಂತ್ಲಿ ಟೈಮ್ ಫ್ರೇಮ್ ಇದೆ, ಸೆಕೆಂಡ್ ವಿಂಡೋ ನಾನು ವೀಕ್ಲಿ ಟೈಮ್ ಫ್ರೇಮ್ ಇಟ್ಕೊಂತೀನಿ, second window weekly time frame ಇದೆ. ಥರ್ಡ್ ವಿಂಡೋ ನಾನು ಏನ್ ಮಾಡ್ತೀನಿ, let's 1 hour time frame. Fourth window ನಾನು ಏನ್ ಮಾಡ್ತೀನಿ, let's 5 minutes time frame. So ಈಗ ನನ್ನ ಅನಾಲಿಸಿಸ್ ಸಿಂಪಲ್, ಯಾವಾಗ ನನಗೆ let's super trend ನೋಡಿ, ಮಂತ್ಲಿ ಟೈಮ್ ಫ್ರೇಮ್ ಅಲ್ಲಿ ನನಗೆ ಬೈಯಿಂಗ್ ಸೈಡ್ ಇರಬೇಕು, ಅಟ್ the same time weekly ನಲ್ಲೂ ಸಹ ನನಗೆ ಬೈಯಿಂಗ್ ಸೈಡ್ ಇರಬೇಕು. ಅಂದ್ರೆ ಗ್ರೀನ್ ಕ್ಯಾಂಡಲ್ ಸೂಪರ್ ಟ್ರೆಂಡ್ ಮೇಲ್ಗಡೆನೇ ಇರಬೇಕು, ಮಂತ್ಲಿ ಕ್ಯಾಂಡಲ್ ಸೂಪರ್ ಟ್ರೆಂಡ್ ಮೇಲ್ಗಡೆನೇ ಇರಬೇಕು, ಅಂಡ್ ಡೈಲಿ ಟೈಮ್ ಫ್ರೇಮ್ ಅಲ್ಲೂ ಸಹ ನನಗೆ ಸೂಪರ್ ಟ್ರೆಂಡ್ ಮೇಲ್ಗಡೆನೇ ಇರಬೇಕು. ಡೈಲಿ ಇದು ನಮಗೆ ಮಂತ್ಲಿ ಆಯ್ತು, ವೀಕ್ಲಿ ಆಯ್ತು, ಇದು ಬಂದು ನನಗೆ 1 ಅವರ್ ಇದೆಯಲ್ವಾ, ಸೊ ನಾನು 1 ಅವರ್ ನ ಡೈಲಿ ಮಾಡ್ತೀನಿ. ಸೊ ಡೈಲಿ ಆಯ್ತು. ಸೊ ಡೈಲಿನೂ ಸಹ ನನ್ಗೆ ಏನಿರಬೇಕು, ಸೂಪರ್ ಟ್ರೆಂಡ್ ಮೇಲ್ಗಡೆನೇ ಇರಬೇಕು. ಸೊ ಮಂತ್ಲಿ ನಂಗೆ ಸಪೋರ್ಟ್ ಮಾಡ್ತಾ ಇದೆ, ವೀಕ್ಲಿ ಸಪೋರ್ಟ್ ಮಾಡ್ತಾ ಇದೆ, ಡೈಲಿ ಸಪೋರ್ಟ್ ಮಾಡ್ತಾ ಇದೆ. ಈ ಮೂರು ಟೈಮ್ ಫ್ರೇಮ್ಸ್ ನಂಗೆ ಸಪೋರ್ಟ್ ಮಾಡೋ ಟೈಮಲ್ಲಿ ನನಗೆ 5 ಮಿನಿಟ್ಸ್ ಅಲ್ಲಿ ಒಂದು ಬೈಯಿಂಗ್ ಸಿಗ್ನಲ್ ಜನರೇಟ್ ಆಗಬೇಕು. ಅವಾಗ ನನ್ನ ಒಂದು ಎಂಟ್ರಿನ ಎಕ್ಸ್ಪೆಕ್ಟ್ ಮಾಡ್ತೀನಿ. ಇದಕ್ಕೆ ನಾನು ಸ್ಕ್ಯಾನರ್ ನ ಬಿಲ್ಡ್ ಮಾಡಬೇಕು. ಸೊ ಇದಕ್ಕೆ ಹೇಗೆ ಸ್ಕ್ಯಾನರ್ ಬಿಲ್ಡ್ ಮಾಡೋದಂತ ನಿಮ್ಗೆ ಈಗ ತೋರಿಸ್ಕೊಡ್ತೇನೆ. ಸೊ ಅದಕ್ಕೆ ನಾವೇನ್ ಮಾಡ್ತೀವಿ, ಅಗೇನ್ ಕ್ರಿಯೇಟ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಫಸ್ಟ್ ಮಂತ್ಲಿ ಕ್ಯಾಂಡ್ಲು. ಸೊ ಇಲ್ಲಿ ಏನು ಹೋಗ್ತೀರಾ, ಇಲ್ಲಿ ನೋಡಿ ಕ್ಲೋಸ್ ಗ್ರೇಟರ್ ದೆನ್ ಅಂತ ತಗೊಳ್ಳಿ, close greater than super trend ಅಂತ ಟೈಪ್ ಮಾಡಿ. ಸೊ ಡೈಲಿ ಕ್ಲೋಸ್ ಅಲ್ಲ, ಡೆಫಿನೆಟ್ಲಿ ಫಸ್ಟ್ ನಮ್ಗೆ ಯಾವ್ದು ಬೇಕು, ಮಂತ್ಲಿ ಕ್ಲೋಸ್ ಬೇಕು, ಕರೆಕ್ಟ್ ಅಲ್ವಾ? So monthly close greater than monthly super trend. Next ಇದೆ, ಇದು ನಮ್ಗೆ ಏನ್ ಬೇಕು, ವೀಕ್ಲಿ ಕ್ಲೋಸ್, ಕರೆಕ್ಟ್ ಅಲ್ವಾ? So weekly close greater than weekly super trend, ಎರಡನೇ ಕಂಡೀಷನ್. ಅಂಡ್ ಥರ್ಡ್ ಕಂಡೀಷನ್ ಏನು, daily close. So daily close greater than daily super trend, ಇದನ್ನ ತಗೊಳ್ಳಿ, daily close greater than daily super trend. So ಈ ಮೂರು ಕಂಡೀಷನ್ಸ್ ಆದ್ಮೇಲೆ ನನಗೆ 5 ಮಿನಿಟ್ಸ್ ಅಲ್ಲಿ ಎಂಟ್ರಿ ನೋಡ್ಬೇಕಾಗಿರೋದು ನನಗೆ, ಅಂದ್ರೆ 5 ಮಿನಿಟ್ಸ್ ಅಲ್ಲಿ ಕ್ರಾಸ್ ಓವರ್ ಬೇಕು ನನಗೆ. ಸೊ ಅದಕ್ಕೆ ನಾನೇನ್ ಮಾಡ್ತೀನಿ, let's close crossed above ಅಂತ ತಗೊಳ್ಳಿ, close crossed above super trend. So super trend ಅಂತ ತಗೊಂಡಾಗ ನಿಮಗೆ ಕರೆಂಟ್ ಕ್ಯಾಂಡಲ್ ಏನ್ 5 ಮಿನಿಟ್ಸ್ ಲೇಟೆಸ್ಟ್ ಕ್ಯಾಂಡಲ್ ಇದೆ, ಆ ಕ್ಯಾಂಡಲ್ ನಿಮಗೆ ಇದು ಸೂಪರ್ ಟ್ರೆಂಡ್ ಅಂತ ಕ್ರಾಸ್ ಓವರ್ ಆಗುತ್ತೆ. ಈಗ ಬೈ ಡಿಫಾಲ್ಟ್ ಡೈಲಿ ಇರುತ್ತೆ, ಅದನ್ನ ನಾನು ಏನ್ ಮಾಡ್ತೀನಿ, 5 ಮಿನಿಟ್ಸ್ಗೆ ಚೇಂಜ್ ಮಾಡ್ತೀನಿ. ಸೊ ಇಲ್ಲಿ ಹೋಗ್ಬಿಟ್ಟು ಟೈಮ್ ಫ್ರೇಮ್ ಚೇಂಜ್ ಮಾಡ್ಕೊಳ್ಳಿ, 5 minutes close crossed above 5 minutes super trend.
ಈಗ ಎಕ್ಸಿಕ್ಯೂಟ್ ಮಾಡಿ. ಸೊ ಈಗ ಎಕ್ಸಿಕ್ಯೂಟ್ ಮಾಡಿದಾಗ ನಿಮ್ಗೆ ಏನಾಯ್ತು? ಡೈಲಿ ಟೈಮ್ ಫ್ರೇಮ್ ಸಪೋರ್ಟ್ ಮಾಡ್ತಾ ಇದೆ, ವೀಕ್ಲಿ ಟೈಮ್ ಫ್ರೇಮ್ ಸಪೋರ್ಟ್ ಮಾಡ್ತಾ ಇದೆ, ಮಂತ್ಲಿ ಟೈಮ್ ಫ್ರೇಮ್ ಸಪೋರ್ಟ್ ಮಾಡ್ತಾ ಇದೆ. 5 ಮಿನಿಟ್ಸ್ ಅಲ್ಲಿ ಈಗ ಫ್ರೆಶ್ ಕ್ರಾಸ್ ಓವರ್ ಸಿಕ್ಕಿದೆ. ಇದು ಬಂದು ETF ನಮ್ಗೆ ಬೇಡ. ಹಂಗೆ Scan ಮಾಡಿದ್ರೆ ನಿಮ್ಗೆ ನೋಡಿ ಇನ್ನೊಂದು ಬಂತು, ಬೀಸ್ ಬಂತು, ಸಿಲ್ವರ್ ಬೀಸ್, ಇದು ಬೇಡ ನಮ್ಗೆ. ಸೊ ನಾರ್ಮಲ್ ಆಗಿ ಸ್ಟಾಕ್ಸ್ ಯಾವ್ದಾದ್ರು ಬರುತ್ತೆ ಅಂದ್ರೆ ಚೆಕ್ ಮಾಡ್ಕೋಬಹುದು. ಈಗ ನೀವು ಇನ್ನೊಂದು ಕ್ವಶನ್ ಕೇಳ್ಬೋದು, ಸರ್ ಈ ತರ ETFs ಎಲ್ಲ ಬಂದ್ರೆ ನಾವು ಇದನ್ನ ಹೆಂಗ್ ಸರ್ ಎಲಿಮಿನೇಟ್ ಮಾಡೋದಂತ. ಎರಡು ತರ ಎಲಿಮಿನೇಟ್ ಮಾಡೋದು ಬೇಸಿಕಲಿ ನಾನು ಫಾಲೋ ಮಾಡೋ ರೂಲ್ಸ್ ಹೇಳ್ತೀನಿ. ಒಂದಿಲ್ಲಿ ಕ್ಯಾಶ್ ಸೆಗ್ಮೆಂಟ್ ಅಂತ ಇರುತ್ತೆ, ನಿಫ್ಟಿ 500 ಚೂಸ್ ಮಾಡ್ಕೊಂಡ್ಬಿಡಿ. ಆ ಟಾಪ್ 500 ಕಂಪ್ನಿನಲ್ಲಿ ಮಾತ್ರ ಸ್ಟಿಕ್ ಆಗಿ ಸುಮಾರು ಆಪರ್ಚುನಿಟೀಸ್ ಬರ್ತಾನೆ ಇರುತ್ತೆ, ಅದೇ ಸಾಕು ನಮ್ಗೆ Scan ಮಾಡಕ್ಕೆ. ಒಂದು. ಎರಡನೇದು ಬಂದಿಲ್ಲ ಸರ್ ನಾನು ಬೇರೆ ಸ್ಟಾಕ್ಸ್ ಬೇಕು, ನಿಫ್ಟಿ 500ಗೆ ನಾನು ಸ್ಟಿಕ್ ಹಾಕೋಕೆ ಇಷ್ಟ ಇಲ್ಲ ಅಂತ ನೀವು ಹೇಳಿದ್ರೆ ಇಲ್ಲಿ ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ಬಿಟ್ಟು market cap greater than at least 1000 ಕೋಟಿ ಇಟ್ಕೊಳ್ಳಿ ಮಿನಿಮಮ್. ಅದಕ್ಕಿಂತ ಕೆಳಗಡೆ ಹೋಗಕ್ಕೆ ಹೋಗ್ಬಿಡಿ ದಯವಿಟ್ಟು, ಅರ್ಥ ಆಯ್ತಾ? ಸೊ ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ 1000 ಕೋಟಿಗಿಂತ ಕೆಳಗಡೆ ಸ್ಟಾಕ್ಸ್ ಅಲ್ಲಿ ಆಪರೇಟಿಂಗ್ ಅಥವಾ ಮ್ಯಾನಿಪುಲೇಷನ್ ತುಂಬಾ ತುಂಬಾ ಇರುತ್ತೆ. ಅದನ್ನ ಮೈಕ್ರೋ ಕ್ಯಾಪ್ ಅಲ್ಲಿ ಆಪರೇಟಿಂಗ್ಸ್ ನಡೀತಿರುತ್ತೆ ಸ್ಟಾಕ್ಸ್ ಅಲ್ಲಿ. ನೀವು ಲಾಕ್ ಆಗ್ಬಿಟ್ರೆ ಗೊತ್ತಿಲ್ದಿರಾ ಸುಮಾರು ಸ್ಟಾಕ್ಸ್, ಎಷ್ಟೊಂದು ಸ್ಟಾಕ್ ಮೈಕ್ರೋ ಕ್ಯಾಪ್ ಅಲ್ಲಿ ಕ್ಯಾಶ್ ಫ್ಲೋ ಝೀರೋ ಇರುತ್ತೆ, ನೆಗೆಟಿವ್ ಕ್ಯಾಶ್ ಫ್ಲೋಸ್ ಇರುತ್ತೆ. ಸ್ಟಾಕ್ಸ್ ಮಾತ್ರ ಬ್ರೇಕ್ಔಟ್ ಮೇಲೆ ಬ್ರೇಕ್ಔಟ್ ಕೊಡ್ತಾ ಹೋಗುತ್ತೆ. ಒನ್ಸ್ ನಿಮ್ಮ ಬಿಗ್ ಮನಿ ಲಾಕ್ ಆಯ್ತಂದ್ರೆ ಅಲ್ಲಿಂದ ತೀರಿಸ್ತಾರೆ ಡೌನ್ಗೆ. ಸೊ ಅದರಿಂದ ಮಿನಿಮಮ್ 1000 ಕೋಟಿ ಇಟ್ಕೊಳ್ಳಿ, ಅದಕ್ಕಿಂತ ಕೆಳಗಡೆ ದಯವಿಟ್ಟು ಯಾವುದೇ ಒಂದು ಕಾರಣಕ್ಕೂ ಹೋಗಬೇಡಿ. ಅಂಟಿಲ್ ಅನ್ಲೆಸ್ ನಿಮ್ಗೆ ಆ ಕಂಪ್ನಿ ಬಗ್ಗೆ ಎವ್ರಿಥಿಂಗ್ ಆಲ್ಮೋಸ್ಟ್ ಎಲ್ಲ ನೀವು ತಿಳ್ಕೊಂಡಿದ್ರ ಅನ್ನೋ ಹಂತಕ್ಕೆ ಹೋಗೋ ತನಕ ನೀವು ಮುಟ್ಟಕ್ಕೆ ಹೋಗಬೇಡಿ. ಸೊ ಅದನ್ನ ಇಟ್ಕೊಂಡು ರನ್ Scan ಕೊಡಿ. ಸೊ ರನ್ Scan ಕೊಟ್ಟಾಗ ನಮ್ಗೆ ಆಸ್ ಆಫ್ ನಾವು ಏನಿ current time live market run ಆಗ್ತದೆ, ಈಗ ಜೀರೋ ಸ್ಟಾಕ್ಸ್ ಇದೆ. ಸೊ it's okay, zero stocks ಇದೆ, it's okay, fine. ನಾವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಸೊ it's fine, ಓಕೆನಾ? ಸೊ ಆಸ್ ಆಫ್ ನಾವು ನಮ್ಗೆ ಜೀರೋ ಸ್ಟಾಕ್ಸ್, ಇನ್ನೊಂದು 10 ನಿಮಿಷ 15 ನಿಮಿಷ ಬಿಟ್ಕೊಂಡು ನಾವು ರನ್ ಮಾಡಿದಾಗ maybe 1 or 2 stocks ನಮಗೆ ಬರ್ಬೋದು. ಆದ್ರೆ ನೀವು ಇದನ್ನ ಸೇವ್ ಮಾಡ್ಕೊಳ್ಳಿ. ನೋಡಿ, ಇದಕ್ಕೆ ಒಂದು ನೇಮ್ ನ ಕೊಡಿ. Let's ST strategy, super trend MTF strategy ಅಂತ ನಾನು ತಗೊಂತೀನಿ. ಆದ್ರೆ ನೀವು ಇದನ್ನ ಬ್ಯಾಕ್ ಟೆಸ್ಟ್ ಮಾಡಂಗಿಲ್ಲ, ಅರ್ಥ ಆಗ್ತಿದ್ಯಾ? ಏನ್ ಬ್ಯಾಕ್ ಟೆಸ್ಟ್ ಮಾಡಕ್ ಕೊಡ್ತಿರೋ ಅವಾಗ ನಿಮ್ಗೆ ಈ ರಿಸಲ್ಟ್ಸ್ ರೀಪೇಂಟ್ ಆಗೋದ್ರಿಂದ ನಿಮ್ಗೆ ಎಲ್ಲಾ ಸ್ಟಾಕ್ಸ್ ಸಕ್ಸಸ್ ಅಂತಾನೆ ತೋರಿಸುತ್ತೆ ಬ್ಯಾಕ್ ಟೆಸ್ಟಿಂಗ್ ಅಲ್ಲಿ. ಆದ್ರೆ ರಿಯಾಲಿಟಿ ಹಂಗಿರಲ್ಲ, ರಿಯಾಲಿಟಿ ಫೇಲ್ಯೂರ್ಸ್ ಆಗ್ತಿರುತ್ತೆ. ಸೊ ಅದಕ್ಕೋಸ್ಕರ ಬ್ಯಾಕ್ ಟೆಸ್ಟ್ ಮಾಡಂಗಿಲ್ಲ. ಏನೇ ಮಾಡಿದ್ರು ಲೈವ್ ಟೆಸ್ಟ್ ಮಾಡಿ ಫಾರ್ವರ್ಡ್ ಟೆಸ್ಟ್ ಮಾಡ್ಬೇಕಾಗಿರುತ್ತೆ ಹೊರತು ಬ್ಯಾಕ್ ಟೆಸ್ಟ್ ಮಾಡಂಗಿಲ್ಲ. ಸೊ ಇದು ಬಂದು single indicator with multi time frame. ನಾನು ನಿಮ್ಗೆ ಏನ್ ಹೇಳ್ಕೊಟ್ಟೆ ಈಗ, ಇಂಡಿಕೇಟರ್ ಒಂದೇ ಬಟ್ 4 ಟೈಮ್ ಫ್ರೇಮು, 3 time frame, single indicator with multi time frame. So ನಾವು ಇನ್ನೂ ಒಂದು ಅನಾಲಿಸಿಸ್ ಮಾಡ್ತೀವಿ, multi indicator with multi time frame ಅಂತ ಕರಿತೀವಿ. So single indicator with single time frame ನಾವು ತಿಳ್ಕೊಂಡ್ವಿ. ನೆಕ್ಸ್ಟ್ ಬಂದು multi indicator with multi time frame ಅಂತ ಕರಿತೀವಿ. ಅದು ಹೇಗೆ ಅಂತಂದ್ರೆ ಇಲ್ಲಿ ನೋಡಿ, ಯಾವ್ದೋ ಒಂದು ಸ್ಟಾಕ್ let's ನನಗೆ ಇಲ್ಲಿ ನಾನು ಇಂಡಿಕೇಟರ್ಸ್ ನ ಮರ್ಜ್ ಮಾಡ್ತೇನೆ. ಏನೆಲ್ಲ ಮರ್ಜ್ ಮಾಡ್ತೇನೆ, let's assume ನನಗೆ ಡೈಲಿ ಕ್ಯಾಂಡಲ್ ಇದೆ ಇಲ್ಲಿ. ಸೊ ಡೈಲಿ ಕ್ಯಾಂಡಲ್ ನಾನು RSI 60 ಇರ್ಬೇಕು, ನನಗೆ RSI greater than 60 ಇರಬೇಕು. ಅವಾಗ ಏನಾಗುತ್ತೆ ಅಂದ್ರೆ ಡೈಲಿ ಕ್ಯಾಂಡಲ್ RSI 60 ಇದ್ದಾಗ ನನಗೆ ಮೊಮೆಂಟಮ್ ಸ್ಟ್ರೆಂತ್ ಅಲ್ಲಿ ಇದೆ ಅಂತ ಅರ್ಥ. ಅದೇ ರೀತಿ ಅದೇ ಟೈಮಲ್ಲಿ ನನಗೆ ಇನ್ನೂ ಹೈ ಮೊಮೆಂಟಮ್ ಸ್ಟ್ರೆಂತ್ ಬೇಕು ನನಗೆ ವೀಕ್ಲಿ ಕ್ಯಾಂಡಲ್ ಅಲ್ಲಿ. ಅವಾಗ ನಾನು ಏನ್ ಮಾಡ್ತೀನಿ, ವೀಕ್ಲಿ ಕ್ಯಾಂಡಲ್ಗೆ let's Bollinger band add ಮಾಡ್ಕೊಂತೀನಿ. So Bollinger band upper band cross ಮಾಡಿರ್ಬೇಕು. ಸೊ ಡೈಲಿ ಕ್ಯಾಂಡ್ಲು 60 ನ ಕ್ರಾಸ್ ಮಾಡಿರ್ಬೇಕು, Weekly candle upper band ನ ಕ್ರಾಸ್ ಮಾಡಿರ್ಬೇಕು. ಇವೆರಡು ನಂಗೆ ಏನ್ ಹೇಳುತ್ತೆ ಅಂದ್ರೆ ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ಅಗ್ರೆಸಿವ್ ಬುಲಿಶ್ನೆಸ್ ನ ತೋರಿಸುತ್ತೆ, ನನಗೆ ಮೊಮೆಂಟಮ್ ಸ್ಟ್ರೆಂತ್ ನ ತೋರಿಸುತ್ತೆ. ಸೊ ಅದೇ ಟೈಮ್ಗೆ ನನಗೆ 5 minutes time frame, 5 minutes time frame ಇಲ್ಲಿ RSI ಆಯ್ತು, ಇಲ್ಲಿ CCI ಆಯ್ತು, ಇಲ್ಲಿ ಬೊಲಿಂಜರ್ ಬ್ಯಾಂಡ್ ಆಯ್ತು. ಸೊ 5 ಮಿನಿಟ್ಸ್ ಟೈಮ್ ಫ್ರೇಮ್ ಅಲ್ಲಿ ನನಗೆ ಏನ್ ಬೇಕು, let's CCI ಅನ್ನೋ ಒಂದು one of the best leading indicator ಇದೆ. ಇದು ನೆಗೆಟಿವ್ 100 ನ ಕ್ರಾಸ್ ಓವರ್ ಮಾಡಬೇಕು. ಇಲ್ಲಿ CCI ಏನ್ ಇಂಡಿಕೇಟರ್ ಆಡ್ ಮಾಡಿದೀನಿ, ಇದ್ರ ಬಂದು ಸೆಟ್ಟಿಂಗ್ಸ್ ನಾನು ಪಾಸಿಟಿವ್ 100 ಇರೋದನ್ನ ನೆಗೆಟಿವ್ 200 ಮಾಡ್ಕೊಂತೀನಿ, ಸಾರಿ ನೆಗೆಟಿವ್ 100. ಸೊ ನೆಗೆಟಿವ್ 100 ಇರೋದನ್ನ ನೆಗೆಟಿವ್ 200 ಮಾಡ್ಕೊಂತೀನಿ. ಅಂಡ್ ಇದು ಕಲರ್ ನ ಬಂದು ನಾನು let's green colour ಇಟ್ಕೊಂತೀನಿ, ಹೈಲೈಟ್. ಇದನ್ನ ನೀವು ಸೆಟ್ಟಿಂಗ್ಸ್ ನ ಕ್ಲಿಕ್ ಓಕೆ ಕೊಟ್ರೆ ನಿಮ್ಗೆ ಇಲ್ಲಿ ಬಾಟಮ್ ಅಲ್ಲಿ ಇದೊಂಥರ ಒಂದು ಫಾರ್ಮೇಶನ್ ಸಿಗುತ್ತೆ. ಯಾವಾಗ ನಮ್ಗೆ ಈ ತರ ನೆಗೆಟಿವ್ 200 ಕ್ರಾಸ್ ಓವರ್ ಸಿಗುತ್ತೋ ಅವಾಗ ಅಲ್ಲಿಂದ ನನಗೆ ಒಂದು ಮೊಮೆಂಟಮ್ ಸ್ಟ್ರೆಂತ್ ಅನ್ನೋ ಸಿಗುತ್ತೆ. ಯಾಕಂದ್ರೆ ಡೈಲಿ ಕ್ಯಾಂಡಲ್ ಸಪೋರ್ಟ್ ಮಾಡ್ತಾ ಇದೆ, ವೀಕ್ಲಿ ಕ್ಯಾಂಡಲ್ ಸಪೋರ್ಟ್ ಮಾಡ್ತಾ ಇದೆ. 5 ಮಿನಿಟ್ಸ್ ಅಲ್ಲಿ ನನಗೆ ಈ ತರ CCI cross over ಸಿಗ್ತಾ ಇದೆ ಅಂತಂದ್ರೆ ಅಲ್ಲಿ ಒಂದು ಒಳ್ಳೆ ಹೈಲಿ ಕ್ವಾಲಿಫೈಡ್ ನನಗೆ ಬುಲ್ಲಿಶ್ ಸ್ಟ್ರೆಂತ್ ನ ಎಕ್ಸ್ಪೆಕ್ಟ್ ಮಾಡ್ಕೋಬಹುದು. ಸೊ ಅದಕ್ಕೋಸ್ಕರ ನೋಡಿ ಇಲ್ಲಿ ಇದೆ ಈ ಲೊಕೇಶನ್ಸ್ ಏನ್ ನೋಡ್ತಿದ್ರ, ಇದೊಂದು ಲೊಕೇಶನ್, ಇದೊಂದು ಲೊಕೇಶನ್, ಇದೊಂದು ಲೊಕೇಶನ್, ಇವೆಲ್ಲ ನಿಮ್ಗೆ ಒಂದು ಸ್ವಿಂಗ್ ಪಾಯಿಂಟ್ಸ್, ಒಂದು ಪ್ರೈಸ್ ಬೌನ್ಸ್ ಆಗಕ್ಕೆ. ಸೊ ಈ ತರ ನಂಗೆ ಒಂದು ಎಕ್ಸ್ಪೆಕ್ಟೇಷನ್ ಇಟ್ಕೊಂತಾ ಇದ್ದೀನಿ, ಮೊಮೆಂಟಮ್ ಸ್ಟ್ರೆಂತ್ ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ ವಿತ್ ಅ ಡಿಫ್ರೆಂಟ್ ಇಂಡಿಕೇಟರ್. ಈಗ ನೀವೇನ್ ಮಾಡ್ತಿದ್ದೀರಾ, ಡೈಲಿ ಕ್ಯಾಂಡಲ್ ನ ಇಲ್ಲಿ ನೀವು ಅಬ್ಸರ್ವ್ ಮಾಡಿ, ಇಲ್ಲಿ ಬಂದು ಡೈಲಿ ಕ್ಯಾಂಡಲ್ ಇದೆ. ಸೊ ಡೈಲಿ ಕ್ಯಾಂಡಲ್ ನ RSI ಜೊತೆ ನೋಡ್ತಿದ್ದೀರಾ, ವೀಕ್ಲಿ ಕ್ಯಾಂಡಲ್ ನ ಬೊಲಿಂಜರ್ ಬ್ಯಾಂಡ್ ಜೊತೆ ನೋಡ್ತಿದ್ದೀರಾ, entry 5 minutes intraday time frame ನ CCI ಜೊತೆ ನೋಡ್ತಿದ್ದೀರಾ. ಅಂದ್ರೆ ಒಂದು ಮಲ್ಟಿ ಟೈಮ್ ಫ್ರೇಮ್ ಆಯ್ತು, ಇಲ್ಲಿ ಮಲ್ಟಿ ಟೈಮ್ ಫ್ರೇಮ್ ಆಯ್ತು, ಇನ್ನೊಂದು ಮಲ್ಟಿ ಇಂಡಿಕೇಟರ್ ಆಯ್ತು. ಮಲ್ಟಿ ಟೈಮ್ ಫ್ರೇಮ್ ನ ಮಲ್ಟಿ ಇಂಡಿಕೇಟರ್ ನ ಎರಡು ಕ್ಲಬ್ ಮಾಡಿ ನಾನು ಸ್ಕ್ಯಾನರ್ ನ ಬಿಲ್ಡ್ ಮಾಡಬೇಕು. ಆ ಸ್ಕ್ಯಾನರ್ ನ ಹೇಗ್ ಬಿಲ್ಡ್ ಮಾಡೋದಂತ ಡಿಟೇಲ್ಡ್ ಆಗಿ ನಾನು ನಿಮ್ಗೆ ಈಗ ತೋರಿಸ್ಕೊಡ್ತೇನೆ. ಸೊ ಇದೇ ಕಂಡೀಷನ್ ನೀವೇನ್ ಮಾಡ್ತೀರಾ, ಇಲ್ಲಿ ಸ್ಕ್ಯಾನರ್ ಅಲ್ಲಿ ಬಂದ್ಬಿಟ್ಟು ಕ್ರಿಯೇಟ್ ಸ್ಕ್ಯಾನ್ ಮೇಲೆ ಕ್ಲಿಕ್ ಮಾಡಿ. ಫಸ್ಟ್ ನನ್ಗೆ ಏನ್ ಬೇಕು, ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ. ಪ್ಲಸ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ನನಗೆ let's say first ನಂಗೆ RSI ಬೇಕು, ಕರೆಕ್ಟ್ ಅಲ್ವಾ? RSI crossed above let's 60, number 60 ಅಥವಾ ಗ್ರೇಟರ್ ದನ್ 60 ಎರಡರಲ್ಲಿ ಯಾವ್ದು ಬೇಕಾದ್ರೂ ತಗೋಬಹುದು. Let's crossed above ತಗೋತೀನಿ, so that fresh cross over ಆಗ್ತಾ ಇರಲಿ ಅಂತ ಅಷ್ಟೇ. ಸೊ ಕ್ರಾಸ್ಡ್ ಅಬೌವ್ 60 ನನಗೆ ರನ್ ಸ್ಕ್ಯಾನ್ ಕೊಟ್ಟರೆ ನಂಗೆ ಎಷ್ಟು ಸ್ಟಾಕ್ ಸಿಕ್ತು, 51 ಸ್ಟಾಕ್ ಸಿಕ್ತು. ಬಟ್ ಇನ್ನ ಬೇರೆ ಬೇರೆ ಕಂಡೀಷನ್ಸ್ ನಾವು ಆಡ್ ಮಾಡಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ಇದು ಡೈಲಿ ಆಯ್ತು. Next Bollinger band. Bollinger band ನಂಗೆ ಏನ್ ಬೇಕು, ವೀಕ್ಲಿ ಕ್ಯಾಂಡಲ್ ಕ್ರಾಸ್ ಓವರ್ ಆಗ್ತಾ ಇರಬೇಕು. ಸೊ ಕ್ಲೋಸ್ ಅಂತ ತಗೊಳ್ಳಿ, ಕ್ಲೋಸ್ ಕ್ರಾಸ್ಡ್ ಅಬೌವ್ ಅಂತ ತಗೊಳ್ಳಿ, crossed above BB which Bollinger band, ಓಕೆನಾ? So Bollinger band, so upper band ನಮಗೆ ಬೊಲಿಂಜರ್ ಬ್ಯಾಂಡ್ ಅಂದ್ರೆ ಅಪ್ಪರ್ ಎರಡು ಬ್ಯಾಂಡ್ ಬರುತ್ತೆ, ಅಪ್ಪರ್ ಮಿಡಿಲ್ ಲೋವರ್ ಅಂತ ಮೂರು ಬರುತ್ತೆ. ಇಲ್ಲಿ ಬೇಸಿಕಲಿ ನಾವು ಅಪ್ಪರ್ ಮತ್ತೆ ಮಿಡಿಲ್ ತಗೊಂತೀವಿ, ಸಾರಿ ಅಪ್ಪರ್ ಮತ್ತೆ ಲೋವರ್ ತಗೊಂತೀವಿ. ಮಿಡಿಲ್ ಬಂದು ಆವರೇಜ್ ಲೈನ್ ಆಗಿರೋದ್ರಿಂದ ಅದು ಸಪರೇಟ್ ಆಗಿ ಆವರೇಜಸ್ ಅಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ. So upper band, so daily close definitely ಅಲ್ಲ, ಇದು ನಮ್ಗೆ ಏನ್ ಬೇಕು, ವೀಕ್ಲಿ ಕ್ಲೋಸ್ ಬೇಕು, ಕರೆಕ್ಟ್ ಅಲ್ವಾ? ಸೊ ವೀಕ್ಲಿ ಕ್ಲೋಸ್ ನ ನಾವು weekly close, current week close crossed above current week upper Bollinger band ಇದನ್ನ ತಗೋಬೇಕಾಗಿರುತ್ತೆ. ನೆಕ್ಸ್ಟ್ ಎರಡು ಕಂಡೀಷನ್ ಆಡ್ ಆಯ್ತು. ಮೂರನೇ ಕಂಡೀಷನ್ ಏನು, ನಮಗೆ CCI cross over ಬೇಕು 5 ನಿಮಿಷದ ಕ್ಯಾಂಡಲ್ ಅಲ್ಲಿ, ಕರೆಕ್ಟ್ ಅಲ್ವಾ? ಸೊ ಇದಕ್ಕೆ ನಾವೇನ್ ಕರಿತೀವಿ ಅಂದ್ರೆ CCI crossed above ಅಂತ ತಗೊಳ್ಳಿ, ಕ್ರಾಸ್ಡ್ ಅಬೌವ್ ನಂಬರ್ ತಗೊಳ್ಳಿ. ಯಾವ ನಂಬರು, 20ನ ಅಲ್ಲ, ಎಷ್ಟು, ನೆಗೆಟಿವ್ 200, ಕರೆಕ್ಟ್ ಅಲ್ವಾ? ಸೊ ನೆಗೆಟಿವ್ 200 ನಮಗೆ ಕ್ರಾಸ್ ಆಗಬೇಕು. ಡೈಲಿ CCI ಡೆಫಿನೆಟ್ಲಿ ಅಲ್ಲ. ನಮ್ಗೆ ಯಾವ್ದು ಬೇಕು? 5 minutes CCI. 5 minutes CCI, current candle CCI cross above negative 200. So daily strength ಇದೆ, RSI weekly strength ಇದೆ, Bollinger band, CCI cross over ಕೊಡ್ತಾ ಇದ್ದೇನೆ ನಮಗೆ 5 ಮಿನಿಟ್ಸ್ ಅಲ್ಲಿ. 3 different time frame with 3 different indicator. Run scan ಕೊಡಿ. ಸೊ ನಮ್ಗೆ ಯಾವುದೇ ತರದ ಒಂದು ಬೈಯಿಂಗ್ ಸಿಗ್ನಲ್ ಆಸ್ ಆಫ್ ನಾವು ಏನೀಗ ಟೈಮ್ ರನ್ ಆಗ್ತದೆ, 2:16 ಏನೀಗ ಮಾರ್ಕೆಟ್ ರನ್ ಆಗ್ತದೆ, ಈಗ ನಮ್ಗೆ ಯಾವುದೇ ತರದ ಒಂದು ಇಂಡಿಕೇಟರ್ ಅಲ್ಲಿ ಸ್ಟಾಕ್ಸ್ ಅನ್ನು ಸಿಗ್ತಾ ಇಲ್ಲ. ಮೇ ಬಿ ಬೆಳಗ್ಗೆ ಬಂದಿರ್ಬೋದು, ಆಫ್ಟರ್ನೂನ್ ಬಂದಿರ್ಬೋದು. ನಾವು ಅಂದ್ರೆ Scan ಮಾಡ್ತಾ ಇರ್ಬೇಕಷ್ಟೇ. Scan ಮಾಡುವಾಗ ನಮ್ಗೆ ಸಿಕ್ತು ಆ ಒಂದು ಸ್ಟಾಕ್ ಅಲ್ಲಿ ನಾವು ಆಪರ್ಚುನಿಟಿನ ಹುಡುಕ್ತೇವೆ. ಇದನ್ನ ಸೇವ್ ಮಾಡ್ಕೋಬೇಕು. ಯಾವ ತರ ಸೇವ್ ಮಾಡೋದು? ಈ ತರ ಸೇವ್ ಮಾಡ್ಕೋಬಹುದು. ಇದನ್ನ ನಾನು ಮಲ್ಟಿ ಇಂಡಿಕೇಟರ್ MI ಅಲ್ವಾ, multi indicator with multi time frame strategy, ಅರ್ಥ ಆಯ್ತಾ? ಸೊ ಈ ತರ ನೀವು ಸೇಮ್ ಇದನ್ನ ಇಟ್ಕೊಂಡು ನೀವು ಸೇವ್ ಮಾಡ್ಕೋಬಹುದು. ಸೇವ್ ಆಗಿ ನಿಮ್ಮ ಸ್ಕ್ಯಾನ್ಸ್ ಅಂತ ಏನಿದೆ ಲಿಸ್ಟ್, ಈ ಸ್ಕ್ಯಾನ್ಸ್ ಅಲ್ಲಿ ಹೋಗಿ ಆ ಸೇವ್ ಆಗಿರುತ್ತೆ. ನೀವು ಹೋಗ್ಬಿಟ್ಟು ಇಲ್ಲಿ ಸ್ಕ್ಯಾನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ನೋಡಿ, ಇಲ್ಲಿ ನಿಮಗೆ ನೇಮ್ಸ್ ಕಾಣಿಸುತ್ತಲ್ವಾ, MI with MTF strategy ಅಂತ. ಸೊ ಇದನ್ನ ಕ್ಲಿಕ್ ಮಾಡಿ ನಿಮಗೆ ಸ್ಟ್ರಾಟಜಿ ಅನ್ನೋದು ಎಕ್ಸಿಕ್ಯೂಟ್ ಆಗುತ್ತೆ. ಯಾವ್ದಾದ್ರು ಸ್ಟಾಕ್ಸ್ ಬಂದ್ರೆ ನೀವು ಸ್ಟಾಕ್ಸ್ ನ ತಗೋಬಹುದು. ಇಲ್ಲ ಸರ್, ನಾನು ಇದನ್ನ ಲಾಸ್ಟ್ 2 ದಿನಕ್ಕೆ ಬ್ಯಾಕ್ ಟೆಸ್ಟ್ ಮಾಡ್ತೀನಿ ಅಂದ್ರೆ ನೀವು ಮಾಡಂಗಿಲ್ಲ. ನೋಡಿ, ಇದು ತುಂಬಾ ಕಡಿಮೆ ರಿಸಲ್ಟ್ಸ್ ಬರ್ತಾ ಇದೆ. ಇದನ್ನ ಸ್ವಲ್ಪ ನಾನು ಇನ್ಕ್ರೀಸ್ ಮಾಡಬೇಕು ಸರ್ ಅಂತಂದ್ರೆ ನೀವೇನ್ ಮಾಡ್ತಾರೆ, ಕ್ರಾಸ್ ಟೇಬಲ್ ಇರೋದನ್ನ ಗ್ರೇಟರ್ ದೆನ್ ಕೊಟ್ಟು, ಸೊ ನನಗೆ ಅವಾಗ ರನ್ ಕೊಡಿ. ನಿಮ್ಗೆ ಒಂದು ಸ್ವಲ್ಪ ನೋಡಿ ರಿಸಲ್ಟ್ಸ್ ಅನ್ನೋದು ಜಾಸ್ತಿ ಆಯ್ತು, ನನ್ಗೆ ಇನ್ನೂ ಜಾಸ್ತಿ ಬೇಕು. ಅವಾಗ ಇದನ್ನ ಕ್ರಾಸ್ ಟೇಬಲ್ ಇರೋದನ್ನ ಗ್ರೇಟರ್ ದೆನ್ ಕೊಟ್ಬಿಡಿ ಅಗೇನ್. ಅವಾಗ ನಿಮ್ಗೆ ರಿಸಲ್ಟ್ಸ್ ಅನ್ನೋದು ಜಾಸ್ತಿ ಬರುತ್ತೆ. ನೋಡಿ, ಇನ್ನೂ ಸ್ವಲ್ಪ ಇನ್ಕ್ರೀಸ್ ಆಯ್ತು. ಇಲ್ಲಿ ಕ್ರಾಸ್ ಟೇಬಲ್ ಇರೋದನ್ನ ಗ್ರೇಟರ್ ದೆನ್ ಕೊಟ್ಟೆ. So current candle CCI green cross over ಆಗಬೇಕು. ಸೊ ಅದನ್ನ ನಾವು ಗ್ರೇಟರ್ ದೆನ್ ಕೊಡಕ್ಕಾಗಲ್ಲ, ಯಾಕಂದ್ರೆ ಕ್ರಾಸ್ ಆಗೋದು ಬೇಕು. ಯಾಕಂದ್ರೆ ಎಂಟ್ರಿ ಈಗ ತಗೋಬೇಕಂದ್ರೆ ಈಗ ಕ್ರಾಸ್ ಆಗಬೇಕು. ಅದಕ್ಕೋಸ್ಕರ ಲೋಯರ್ ಟೈಮ್ ಫ್ರೇಮ್ ನಾವು ಯಾವುದೇ ತರ ಚೇಂಜ್ ಮಾಡೋಕ್ಕಾಗಲ್ಲ. ಸೊ ಇದನ್ನ ನಾವು multi time frame with multi indicator strategies ಸಹ Chartink ನ ಯೂಸ್ ಮಾಡ್ಕೊಂಡು ಫ್ರೀ ಆಗಿ ಬಿಲ್ಡ್ ಮಾಡ್ಕೋಬಹುದು. ಸೊ ಈಗ ಕೆಲವರು ಇನ್ನ ಮೊಮೆಂಟಮ್ ಸ್ಟ್ರೆಂತ್ ಆಪರ್ಚುನಿಟೀಸ್ ನೋಡ್ತಾರೆ. ಅದು ಹೇಗೆ ನೋಡ್ತಾರೆ ಅಂದ್ರೆ, let's ನನಗೆ ಮಂತ್ಲಿ ಟೈಮ್ ಫ್ರೇಮ್ ಅಲ್ಲೂ ಸೂಪರ್ ಟ್ರೆಂಡ್ ಮೇಲ್ಗಡೆ ಇರಬೇಕು, ಇಲ್ಲ ಬೇರೆ ಇಂಡಿಕೇಟರ್ ತಗೊಳ್ಳೋಣ. Let's monthly time frame ಅಲ್ಲಿ ಅಪ್ಪರ್ ಬ್ಯಾಂಡ್ ನ ಬ್ರೇಕ್ಔಟ್ ಕ್ರಾಸ್ ಮಾಡಿರ್ಬೇಕು, ವೀಕ್ಲಿ ಕ್ಯಾಂಡಲ್ ಅಪ್ಪರ್ ಬ್ಯಾಂಡ್ ಕ್ರಾಸ್ ಮಾಡಿರ್ಬೇಕು, ಡೈಲಿ ಕ್ಯಾಂಡಲ್ ಅಪ್ಪರ್ ಬ್ಯಾಂಡ್ ಈಗ ಕ್ರಾಸ್ ಓವರ್ ಆಗಬೇಕು, ಇವತ್ತು ಕ್ರಾಸ್ ಓವರ್ ಆಗಬೇಕು. Multi time frame aggressive buyers control ಇದೆ, weekly time frame aggressive buyers control ಇದೆ, ಡೈಲಿ ಟೈಮ್ ಫ್ರೇಮ್ ಈಗ ಬಯರ್ಸ್ ಅಗ್ರೆಸಿವ್ನೆಸ್ ಏನ ಮೊಮೆಂಟಮ್ ಸ್ಟ್ರೆಂತ್ ಅನ್ನೋದು ಈಗ ಸ್ಟಾರ್ಟ್ ಆಗ್ತಾ ಇದೆ ಅಂತ ಅರ್ಥ. ಅದನ್ನ ಹೇಗೆ ಬಿಲ್ಡ್ ಮಾಡೋದಂತ ನಾನು ಜಸ್ಟ್ ಫಸ್ಟ್ ನಿಮಗೆ ಚಾರ್ಟ್ ಅಲ್ಲಿ ತೋರಿಸ್ತೇನೆ, ಮತ್ತೆ ಇಂಡಿಕೇಟರ್ ಆ ಒಂದು ಬಿಲ್ಡ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೇನೆ. ಸೊ ಫಸ್ಟ್ ನಾವೇನ್ ಮಾಡ್ತೀವಿ, ಲೆಟ್ಸ್ ನಾನು ಒಂದು ಹೊಸ ಟ್ಯಾಬ್ ನ ತಗೊಂತೀನಿ. ಒಂದು ಹೊಸ ಟ್ಯಾಬ್ ನ ತಗೊಂಡು ಅದಕ್ಕೆ ನಾನು ಏನ್ ಮಾಡ್ತೀನಿ, 3 ಲೇಔಟ್ ನ ತಗೊಂತೀನಿ. ಇಲ್ಲಿ ನೋಡಿ, ಇಲ್ಲಿ ನಾನು 3 ಲೇಔಟ್ಸ್ ನ ತಗೊಂಡಿದ್ದೀನಿ. ಸೊ ಇಲ್ಲಿ ಈ ಇಂಡಿಕೇಟರ್ ನ ಡಿಲೀಟ್ ಮಾಡ್ತಾ ಇದ್ದೀನಿ. ಸೊ ಹಂಗೆ ನಾನು ಇನ್ನೊಂದು ಹೊಸ ಟ್ಯಾಬ್ ತಗೊಂತೀನಿ, ಯಾಕಂದ್ರೆ ನಮಗೆ ಎಲ್ಲ ಇಂಡಿಕೇಟರ್ ಒಂದರಲ್ಲೇ ಆಡ್ ಆಗ್ತಿದೆ, ಮತ್ತೆ ಮತ್ತೆ ನನಗೆ ಆಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ ನಾನು ಇದನ್ನ ಡಿಲೀಟ್ ಮಾಡಿ ಇಂಡಿಕೇಟರ್ಸ್ ನಾನು ಬೊಲಿಂಜರ್ ಬ್ಯಾಂಡ್ ನ ಆಡ್ ಮಾಡಿರ್ತೇನೆ. ಆಡ್ ಮಾಡಿದ ನಂತರ ನಾನೇನ್ ಮಾಡ್ತೀನಿ, ಈಗ ಇದನ್ನ 3 ಲೇಯರ್ ತಗೊಂತೀನಿ. ನೋಡಿ, ನನಗೆ 3 ಲೇಯರ್ ಬೊಲಿಂಜರ್ ಬ್ಯಾಂಡ್ ಡಿಫಾಲ್ಟ್ ಆಡ್ ಆಗೋಯ್ತು. ಸೊ ನಾನು ಒಂದೊಂದಕ್ಕೆ ಆಡ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ಟೈಮ್ ಫ್ರೇಮ್ ಚೇಂಜ್ ಮಾಡ್ಕೊಂಡ್ರೆ ಸಾಕು. ಫಸ್ಟ್ ನಾನು ಮಂತ್ಲಿ ಇಟ್ಕೊಂತೀನಿ, ಸೆಕೆಂಡ್ ಒನ್ ಬಂದು ವೀಕ್ಲಿ ಇಟ್ಕೊಂತೀನಿ, ಅಂಡ್ ಥರ್ಡ್ ಒನ್ ಬಂದು ಡೈಲಿ ಇಟ್ಕೊಂತೀನಿ. ಸೊ ಇದು ವೀಕ್ಲಿ ಆಯ್ತು, ಮಂತ್ಲಿ ಆಯ್ತು, ಡೈಲಿ ಆಯ್ತು. ಈಗ ನನ್ನ ಕಂಡೀಷನ್ಸ್ ಏನು, let's say monthly candle cross over ಆಗಿರ್ಬೇಕು, ಗ್ರೇಟರ್ ದೆನ್ ಅಪ್ಪರ್ ಬ್ಯಾಂಡ್ ಇರಬೇಕು, weekly candle greater than upper band ಇರಬೇಕು, ಕರೆಂಟ್ ಕ್ಯಾಂಡಲ್ ನಮಗೆ ಅಪ್ಪರ್ ಬ್ಯಾಂಡ್ ಕ್ರಾಸ್ ಮಾಡಿ ಮೇಲ್ಗಡೆ ಬಂದಿರಬೇಕು. Let's ಈ ತರ. ಅವಾಗ ನಾನು ಅಲ್ಲಿಂದ ಒಂದು ಒಳ್ಳೆ ಮೊಮೆಂಟಮ್ ಎಕ್ಸ್ಪೆಕ್ಟ್ ಮಾಡ್ತೀನಿ, ಇಮಿಡಿಯೇಟ್ ಬುಲ್ಲಿಶ್ನೆಸ್ ಅನ್ನೋದನ್ನ ಎಕ್ಸ್ಪೆಕ್ಟ್ ಮಾಡ್ತೀನಿ ಅನ್ನೋದು ನನ್ನ ಎಕ್ಸ್ಪೆಕ್ಟೇಷನ್ ಮಾರ್ಕೆಟ್ ಇಂದ. ಸೊ ಇದಕ್ಕೆ ನಾನು ಯಾವ ತರ ಬಿಲ್ಡ್ ಮಾಡೋದು ಸ್ಕ್ಯಾನರ್ ಅಂತ ನೀವು ಕೇಳೋದಾದ್ರೆ ಸ್ನೇಹಿತರೆ, ಇಲ್ಲಿ Chartink ಅಲ್ಲಿ ಬಂದ್ಬಿಟ್ಟು ಕ್ರಿಯೇಟ್ ಸ್ಕ್ಯಾನ್ ತಗೊಳ್ಳಿ. ಕ್ರಿಯೇಟ್ ಸ್ಕ್ಯಾನ್ ತಗೊಂಡಾದ ನಂತರ ಇದು ಬಂದು single time frame with multi time frame with single indicator.
Close greater than upper Bollinger Band. So ಇದನ್ನ ತಗೊಳ್ಳಿ. ಸೊ ಯಾವ ಕ್ಲೋಸು? Monthly close. First ನಮ್ಗೆ ಮಂತ್ಲಿ ಬೇಕಲ್ವಾ? ಸೊ ಮಂತ್ಲಿ ಮಾಡಬೇಡ. ಸೊ ಮಂತ್ಲಿ ಚೇಂಜ್ ಮಾಡ್ಕೊಳ್ಳಿ. Monthly close greater than monthly upper Bollinger Band. So next ನಮ್ಗೆ ಏನ್ ಬೇಕು? Weekly close. So weekly close ನೀವು ಆಡ್ ಮಾಡ್ಕೊಳ್ಳಿ ಇಲ್ಲಿ. Weekly close greater than weekly upper Bollinger Band. Next ನಮ್ಗೆ ಏನ್ ಬೇಕು? ಡೈಲಿ. ಸೊ ಲಾಸ್ಟ್ ಒನ್ ಬಂದು ಡೈಲಿ ಚೇಂಜ್ ಮಾಡ್ಕೊಳ್ಳಿ. ಡೈಲಿ ಕ್ಲೋಸ್ ಕ್ರಾಸ್ಡ್ ಅಬೌವ್, ಅರ್ಥ ಆಯ್ತಾ? ಡೈಲಿ ನಮ್ಗೆ ಎಂಟ್ರಿ ಆಗಿರತ್ತಲ್ವಾ, ಕ್ರಾಸ್ಡ್ ಅಬೌವ್, ಇದು ಮೊಮೆಂಟಮ್ ಸ್ಟ್ರಾಟಜಿ ಆಗಿರುತ್ತೆ. ಡೈಲಿ ಅಪ್ಪರ್ ಬೋಲಿಂಜರ್ ಬ್ಯಾಂಡ್, ಓಕೆನಾ? ಸೊ ಚೇಂಜ್ ಮಾಡ್ಕೊಳ್ಳಿ. ರನ್ ಸ್ಕ್ಯಾನ್ ಕೊಡಿ. ಒಂದು ಸ್ಟಾಕ್ ಸಿಕ್ತು, ಲಿಕ್ವಿಡ್ ಅನ್ನೋ ಸ್ಟಾಕು. ಸೊ ಇದು ETF again, ಓಕೆನಾ? ಸೊ ETFs ನಮ್ಗೆ ಅವಶ್ಯಕತೆ ಇಲ್ಲ. ಈ ETFs ನಾವು ಏನು ಕಂಡೀಷನ್ ಕೊಡ್ತೀವಿ? ಮಾರ್ಕೆಟ್ ಕ್ಯಾಪ್ ಕಂಡೀಷನ್ ಕೊಡ್ತೀವಿ. ಮಾರ್ಕೆಟ್ ಕ್ಯಾಪ್ ಗ್ರೇಟರ್ ದೆನ್ ನೀವು 1000 ಅಂತ ಟೈಪ್ ಮಾಡಿ, ನಂಬರಲ್ಲಿ ಹೋಗ್ಬಿಟ್ಟು 1000 ಟೈಪ್ ಮಾಡಿದ್ರೆ ಬೈ ಡಿಫಾಲ್ಟ್ 1000 ಕೋಟಿ ತಗೊಳುತ್ತೆ. 10,000 ಟೈಪ್ ಮಾಡಿದ್ರೆ 10,000 ಕ್ರೋರ್ಸ್, 1 ಲ್ಯಾಕ್ ಮಾಡಿದ್ರೆ ಅದು ನೀವು ಎಷ್ಟು 2000 ಮಾಡಿದ್ರೆ 2000 ಕ್ರೋರ್ಸ್ ಅಂತ ಬೈ ಡಿಫಾಲ್ಟ್ ಅದು ತಗೊಳುತ್ತೆ. ಸೊ ರನ್ ಸ್ಕ್ಯಾನ್ ಕೊಡಿ. ಸೊ ನಮ್ಗೆ ಯಾವುದೇ ತರಹದ ಏನ್ ಆಸ್ ಆಫ್ ನಾವು ಈಗ ಮಾರ್ಕೆಟ್ ರನ್ ಆಗ್ತಾ ಇದೆ, ನಾವು ಆಲ್ಮೋಸ್ಟ್ ಎಂಡಿಂಗ್ ಸೆಷನ್ಗೆ ಇದೀವಿ, ನಾವು 221 ಅಲ್ಲಿ ಇದೀವಿ. ಸೊ ಇಲ್ಲಿ ನಮ್ಗೆ ಯಾವುದೇ ತರಹದ ಟ್ರೇಡ್ ಅನ್ನು ಸಿಕ್ಕಿಲ್ಲ. ಯಾವ ಸ್ಟಾಕ್ ಅಲ್ಲೂ ಮಂತ್ಲಿ ಗ್ರೇಟರ್ ದೆನ್ ಇತ್ತು, ವೀಕ್ಲಿ ಗ್ರೇಟರ್ ದೆನ್ ಇತ್ತು, ಡೈಲಿ ಕ್ರಾಸ್ ಆಗ್ತಾ ಇರುವಂತ ಒಂದು ಆಪರ್ಚುನಿಟಿ ಆಸ್ ಆಫ್ ನಾವು ನಮ್ಗೆ ಯಾವುದೇ ತರಹದ ಒಂದು ಸ್ಟಾಕ್ ಅಲ್ಲಿ ಸಿಗ್ತಾ ಇಲ್ಲ. ಸೊ ಈ ತರ ನಾವು ಮಲ್ಟಿ ಟೈಮ್ ಫ್ರೇಮ್ಗೂ ಸಹ ನಾವು Bollinger Band multi time frame ಅಲ್ಲಿ ಐಡೆಂಟಿಫೈ ಮಾಡ್ಕೋಬಹುದು. ಸೊ ಇದಿಷ್ಟು ಕಂಪ್ಲೀಟ್ Chartink ನ ಯೂಸ್ ಮಾಡ್ಕೊಂಡು ನಾವು ಹೇಗೆ ಮಲ್ಟಿ ಟೈಮ್ ಫ್ರೇಮ್ ಸ್ಕ್ಯಾನರ್ಸ್ ನ ಬಿಲ್ಡ್ ಮಾಡೋದು ಅಂತ ಡೀಟೇಲ್ಡ್ ಆಗಿ ತಿಳ್ಕೊಂಡ್ವಿ. ಈ ವಿಡಿಯೋ ಬಗ್ಗೆ ನಿಮ್ಗೆ ಏನೇ ಕ್ವರೀಸ್ ಇದ್ರು ಕಮೆಂಟ್ ಸೆಷನ್ ಮುಖಾಂತರ ನಿಮ್ಗೆ ಕ್ವರೀಸ್ ನ ತಿಳಿಸಿ, ನಿಮ್ಮೆಲ್ಲ ಕ್ವರೀಸ್ಗೂ ನಾನು ಆನ್ಸರ್ ಮಾಡ್ತೇನೆ. ಅದೇ ರೀತಿ ನಿಮಗೆ ಯಾವ್ದಾದ್ರು ಟೆಕ್ನಿಕಲ್ ಅನಾಲಿಸಿಸ್ ಟಾಪಿಕ್ ಬಗ್ಗೆ, ಸರ್ ಈ ಟಾಪಿಕ್ ಬಗ್ಗೆ ನಾನು ತಿಳ್ಕೋಬೇಕು, ಈ ಕ್ಯಾಂಡಲ್ಸ್ ಬಗ್ಗೆ ತಿಳ್ಕೋಬೇಕಿಲ್ಲ, ಈ ಪರ್ಟಿಕ್ಯುಲರ್ ಚಾರ್ಟ್ ಬಗ್ಗೆ ತಿಳ್ಕೋಬೇಕು, ಈ ತರ ಏನಾದರೂ ಒಂದು ಪರ್ಟಿಕ್ಯುಲರ್ ಇಂಡಿಕೇಟರ್ ಬಗ್ಗೆ ತಿಳ್ಕೋಬೇಕಂತ ನಿಮ್ಗೆ ಏನಾದರೂ ಆಸಕ್ತಿ ಇದ್ದು ಅದ್ರ ಬಗ್ಗೆ ನಾಲೆಜ್ ಬೇಕು ಅಂತಂದ್ರೆ ಆ ಒಂದು ಟಾಪಿಕ್ನು ಸಹ ನೀವು ಕಮೆಂಟ್ ಸೆಷನ್ ಮುಖಾಂತರ ತಿಳಿಸಿ, ಅದಕ್ಕೂ ಸಹ ನಾವು ಅಪ್ಕಮಿಂಗ್ ಡೇಸ್ ಅಲ್ಲಿ ಒಂದು ಡೀಟೇಲ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀವಿ. ಸೊ ಇದಿಷ್ಟು ಕಂಪ್ಲೀಟ್ ಸ್ಕ್ಯಾನರ್ನ ಮಲ್ಟಿ ಟೈಮ್ ಫ್ರೇಮ್ ಹೇಗೆ ಬಿಲ್ಡ್ ಮಾಡೋದು ತಿಳ್ಕೊಂಡ್ವಿ. So I wish you all the very best. ಒಳ್ಳೇದಾಗಲಿ. Thank you so much.